ಹಜರತ್ ಬಿಬಿ ಜೈನಬ್ ಅವರು ಬಂದ್ರು. ಐ ಫಿಜಾ, ಏನ್ ಮಾಡಕ್ ಕುಂತಿದ್ಯಾ, ಏನ್ ತಗೊಳಕ್ ಕುಂತಿದ್ಯಾ, ಏನ್ ತಗೊಂಡಿದ್ಯಾ ಕೈ ಒಳಗೆ? ಫಿಜಾ ಅವ್ರು ಹೇಳಿದ್ರು, ಅಯ್ಯ ಬಿಬಿ ಜೈನಬ್, ಇಮಾಮ್ ಹುಸೇನ್ ಅವರು ಈ ರೀತಿ ಬಟ್ಟೆ ಕೇಳಿದ್ದಾರೆ, ನಾನು ಬಟ್ಟೆ ತಗೊಂಡು ಹೋಗ ಬಂದಿದ್ದೇನೆ. ಬಿಬಿ ಜೈನಬ್ ಹೇಳಿದ್ರು, ನೀವು ಒಯ್ಯೋದು ಬೇಡ, ನಾನೇ ತಗೊಂಡು ಹೋಗ್ತೀನಿ. ಬಿಬಿ ಜೈನಬ್ ಕೈಯಲ್ಲಿ ತಗೊಂಡ್ ಬಂದ್ರು. ಬಂದಿದ ನಂತರ, ಅಯ್ಯ ಅಣ್ಣ, ಈ ಬಟ್ಟೆ ಕೇಳಿದ್ಯಾ? ಹಾ, ಇದು ಬಟ್ಟೆ ಎಲ್ಲಿಂದ ಸಿಕ್ಕಿದೆ? ಅಯ್ಯ ಅಣ್ಣ, ನನಗೆ ಈ ರೀತಿ ಸಂದೂಕ್ನಿಂದ ಸಿಕ್ಕಿದೆ, ನಾನೇ ತಗೊಂಡು ಬಂದಿದ್ದೇನೆ. ಅಯ್ಯ ಅಣ್ಣ, ನೀ ಈ ಬಟ್ಟೆ ಎದಕ್ಕೆ ಕೇಳಕ್ ಬಂದಿದ್ಯಾ? ಈ ಬಟ್ಟೆ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದೇಹದಲ್ಲಿ ಹಾಕಿರುವ ಬಟ್ಟೆ, ನೀ ಎದಕ್ಕೆ ಕೇಳಕ್ ಬಂದಿದ್ಯಾ? ಹಜರತ್ ಇಮಾಮಿ ಹುಸೇನ್ ಹೇಳಿದ್ರು, ಅಯ್ಯ ತಂಗಿ, ನನ್ನ ತಾಯಿ ಫಾತಿಮಾ, ನನ್ನ ತಾಯಿ ಫಾತಿಮಾ ನನಗೆ ಹೇಳಿದ್ಲು, ಐ ನನ್ನ ಮಗನೇ, ಕರ್ಬಲಾ ಮೈದಾನ್ನಲ್ಲಿ ಇಂಥದ್ದು ಪರಿಸ್ಥಿತಿ ಬರ್ತೈತಿ, ಕರ್ಬಲಾ ಮೈದಾನ್ನಲ್ಲಿ ನೀ ಯುದ್ಧ ಮಾಡ ಹೋಗ್ತೀಯಾ? ಐ ನನ್ನ ಮಗನೇ, ಹೋಗೋದು ಮುಂಚೆ ಏನಿದೆ, ಈ ಬಟ್ಟೆವನ್ನು ನಿನ್ನ ದೇಹ ಮೇಲೆ ಹಾಕೊಂಡು ಹೋಗು. ಐ ನನ್ನ ಮಗನೇ, ಈ ಬಟ್ಟೆ ಕೊಡಾಕುತ್ತಿದ್ದೇನೆ, ಗಮನ ಇಟ್ಕೋ ಅಂತ ನನ್ನ ತಾಯಿ ನನಗೆ ಹೇಳಿದ್ಲು ಅಂತ ಬಿಬಿ ಜೈನಬ್ಗೆ ಇಮಾಮಿ ಹುಸೇನ್ ಹೇಳಕ್ ಕುಂತಿದ್ದಾರೆ. ಹೇಳಿದ ನಂತರ ಬಿಬಿ ಜೈನಬ್ ಹೇಳಿದ್ರು, ಅಯ್ಯ ಅಣ್ಣ, ನೀವು ಏನ್ ಮಾತು ಹೇಳಕ್ ಕುಂತಿದ್ದೀರಲ್ಲ, ನನ್ನ ತಾಯಿ ಬಿಬಿ ಫಾತಿಮಾ ಅವ್ರು ನನಗೆ ಅದನ್ನೇ ಹೇಳಿದ್ರು. ಅಯ್ಯ ಜೈನಬ್, ನಿನ್ನ ಅಣ್ಣನಿಗೆ ಕರ್ಬಲಾ ಮೈದಾನದಲ್ಲಿ ಈ ರೀತಿ ಶಹೀದ್ ಮಾಡುತ್ತಾರೆ, ಈ ರೀತಿ ನಿನ್ನ ತಮ್ಮನಿಗೆ, ನಿಮ್ಮ ಅಣ್ಣನಿಗೆ ಇಮಾಮಿ ಹುಸೇನ್ಗೆ ನೀರ್ ಕೊಳ್ಳಾರ್ದಂಗೆ ಅವ್ರಿಗೆ ಶಹೀದ್ ಮಾಡುತ್ತಾರೆ. ಅಂತದ್ದು ಸಂದರ್ಭದಲ್ಲಿ ಅವ್ರಿಗೆ ಏನಾದ್ರೂ ನೆನಪು ಇದ್ದಿದ್ದಿಲ್ಲ ಅಂದ್ರೆ ನೀ ಬಟ್ಟೆ ಅವ್ರ ದೇಹ ಮೇಲೆ ಹಾಕಿ ಕೊಡೋ ಸೈ ಜೈನಬ್. ನನಗೆ ತಾಯಿ ಈ ರೀತಿ ಹೇಳಿದ್ಲು ಅಣ್ಣ, ಅದಕ್ಕೆ ನಾನು ಬಟ್ಟೆ ತಗೊಂಡ್ ಬಂದಿದ್ದೇನೆ. ಬಿಬಿ ಜೈನಬ್ರು ಬಟ್ಟೆ ತಗೊಂಡ್ ಬಂದ್ರು, ಇಮಾಮಿ ಹುಸೇನ್ ಅವರು ದೇಹ ಮೇಲೆ ಹಾಕೊಂಡ್ರು. ಹಾಕೊಂಡಿದ ನಂತರ ಕೈಯಲ್ಲಿ ಜುಲ್ಫಕಾರ್ ಇದೆ, ಕೈಯಲ್ಲಿ ತಂದೆಯ ಕಡಗ ಜುಲ್ಫಕಾರ್ ಇದೆ ಮತ್ತು ದೇಹ ಸ- ತಲಿ ಮೇಲೆ ಹಜರತೆ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಮಾಮ ಶರೀಫ್ ಇದೆ, ದೇಹ ಮೇಲೆ ಜುಬ್ಬ ಮುಬಾರಕ ಇದೆ. ಜುಲ್ ಜಿನಾ ಅನ್ನೋದು ಕುದುರೆ ಏನಿದೆ, ಆ ಕುದುರೆ ಮೇಲೆ ಇಮಾಮಿ ಹುಸೇನ್ ಅವರು ಹೋಗಾಕ್ ಕುಂತಿದ್ದಾರೆ. ಹೋಗೋದು ಮುಂಚೆ ಮನೆಯಲ್ಲಿರುವ ಎಲ್ಲಾ ಹೆಣ್ಣು ಮಕ್ಕಳಿಗೆ ತಿಳಿಸಿ ಹೋಗಾಕ್ ಕುಂತಿದ್ದಾರೆ. ಏನಂತ ಮಾತನ್ನು ಹೇಳಕ್ ಕುಂತಿದ್ದಾರೆ, ಅಯ್ಯ ನನ್ನ ಹೆಣ್ಣು ಮಕ್ಕಳು, ಅಯ್ಯ ನನ್ನ ಹೆಂಡತಿಯರು, ಯಾಕಂದ್ರೆ ಇಬ್ರು ಹೆಂಡತಿಯರಿದ್ರು, ಶೆಹರೆಬಾನು, ಉಮ್ಮೆ ಲೈಲಾ. ನಾನು ಹೋಗಿದ ನಂತರ ಯಾರು ನನ್ನ ಹೆಸರಿಂದ ಚೀರಾಡಿ ಅಳಾಕ್ ಹೋಗ್ಬೇಡ್ರಿ. ನಾನು ಮರಣ ಹೊಂದಿದ ನಂತರ, ನನ್ನ ಜೀವನ ತ್ಯಾಗ ಮಾಡಿದ ನಂತರ, ನನಗೆ ಸಾವು ಬಂದಿದ ನಂತರ ನನ್ನ ಹೆಸರಿಂದ ಕೂದಲವನ್ನು ಜಗಳಕ್ಕೆ ಹೋಗ್ಬೇಡ್ರಿ ನೀವು. ನನ್ನ ಹೆಸರಿಂದ ನನ್ನ ಹೆಸರು ನನ್ಗೆ ನೆನಪು ಮಾಡಿ ನೀವು ಮೈ ಎಲ್ಲ ತುಂಬ ಜಕೊಳ್ಳೋದು ಮಾಡೋ ಆ ಕೆಲಸವನ್ನು ಮಾಡ್ಕೊಡ ಹೋಗ್ಬೇಡ್ರಿ, ಬಟ್ಟೆವನ್ನು ಹರಿಯೋದು ಕೆಲಸ ಮಾಡಕ್ ಹೋಗ್ಬೇಡ್ರಿ. ಏಕೆಂದ್ರೆ ಮನೆಯಲ್ಲಿ ಯಾರಾದ್ರೂ ಹಿರಿಯರು ಸತ್ತಿದ್ರೆ ಇಡೀ ಮನಿದು ಹಿರಿಯರು ಇರ್ತಾರ, ಅವ್ರು ಎಲ್ಲಾ ಫೌಂಡೇಶನ್ ಅವ್ರ ಮೇಲೆ ಇರ್ತೈತಿ. ಅಂತ ಹಿರಿಯರು ಕಳ್ಕೊಂಡ್ರ ನಂತರ ಎಲ್ಲರಿಗೂ ನೋವು ಆಗ್ತೈತಿ, ಎಲ್ಲಾರು ಏನು ಹುಚ್ಚರಾಗಿ ಬಿಡ್ತಾರ. ನಮ್ಮ ಮನೆಯಲ್ಲಿ ಇಂಥದ್ದು ಒಳ್ಳೆವಾದ ಜನರಿದ್ರಪ್ಪ ಹಿರಿಯರು, ಅವರು ಬಿಟ್ಟು ಹೋಗಿದಾರ. ಹ ಗಂಡ ಇದ್ರೆ ಹೆಂಡತಿ ಆ ರೀತಿ ಬಡ್ಕೊಂಡ್ ಅಳ್ಕೊಂತಾರ. ಆದ್ರೆ ಇಬ ಈ ಉಮ್ಮೆ ಹುಸ್ ಇಮಾಮ್ ಹುಸೇನ್ ಏನ್ ಹೇಳಿದ್ರು, ಯಾರು ಅಳಾಕ್ ಹೋಗ್ಬ್ಯಾಡ್ರಿ, ಯಾವ ರೀತಿ ಬಟ್ಟೆವನ್ನು ಜಕ್ಕಾಕ್ ಹೋಗ್ಬ್ಯಾಡ್ರಿ, ಕೂದಲವನ್ನು ಜಕ್ಕೊಂಡು ಅಳಾಕ್ ಹೋಗ್ಬ್ಯಾಡ್ರಿ, ಮಣ್ಣವನ್ನು ಮೈ ಮೇಲೆ ಹಾಕೊಳಕ್ ಹೋಗ್ಬ್ಯಾಡ್ರಿ. ನಾನು ಸತ್ತಿಲ್ಲ, ಅಲ್ಲಾಂಗಾಗಿ ನನ್ನ ಜೀವನ ತ್ಯಾಗ ಮಾಡಕ್ ಹೊಂಟಿದ್ದೇನೆ, ನನ್ನ ಜೀವನ ಅಲ್ಲಾಂಗಾಗಿ ನಾನು ಕುರ್ಬಾನಿ ಕೊಡಕ್ ಹೊಂಟಿದ್ದೇನೆ, ನಾನು ಹಾಗೆ ಹೊಂಟಿಲ್ಲ, ನಾನು ದೀನಗಾಗಿ ಹೊಂಟಿದ್ದೇನೆ, ನಾನು ದೀನಿಗೆ ರಕ್ಷಣೆ ಮಾಡಬೇಕು, ದೀನಿಗೆ ನಾನು ಉಳ್ಸಾಕ್ ಹೊಂಟಿದ್ದೇನೆ ಅಂತ ಇಮಾಮಿ ಹುಸೇನ್ ಅವರು ತನ್ನ ಹೆಂಡತಿಯವರಿಗೆ, ಮನೆಯವರಿಗೆ ಎಲ್ಲರಿಗೂ ತಿಳಿಸೋಕ ಕುಂತಿದ್ದಾರೆ. ಅಲ್ಲಾಹು ಅಕ್ಬರ್. ಜೋಪಡಿಯಿಂದ ಹೊರಗಡೆ ಬಂದಿದ್ದ ನಂತರ, ಕುದುರೆ ಮೇಲೆ ಹತ್ತಿದ ನಂತರ ಜುಲ್ ಜಿನಾ ಮೇಲೆ ಕುಂತು ಫಖ್ರ್ ಮಾಡಕ್ ಕುಂತಿದ್ದಾರೆ, ಹೆಮ್ಮೆ ಮಾಡಕ್ ಕುಂತಿದ್ದಾರೆ. ನಾನು ಜುಲ್ ಜಿನಾ ವಫಾದಾರ್ ಕುದುರೆ ಮೇಲೆ ಕುಂತಿದ್ದೇನೆ, ಕುದುರೆ ಹೆಮ್ಮೆ ಪಡ್ಕೊಳಕ್ ಕುಂತಿದೆ. ನನ್ನ ಮೇಲೆ ಪ್ರೀತಿಯ ಪ್ರವಾದಿಯ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೊಮ್ಮಕ್ಕಳು ಯಾರು ಇಮಾಮಿ ಹುಸೇನ್ ಅವರು ಕುಂತಿದ್ದಾರೆ ಅಂತ ಖುಷಿ ಪಡ್ಕೊಳಕ್ ಕುಂತಿದ್ದು. ಹಜರತ್ ಇಮಾಮಿ ಹುಸೇನ್ ಅವರು ಆ ಕುದುರೆಗೆ ಕಾಲವನ್ನು ಹೊಡ್ಯಾಕ್ ಕುಂತಿದ್ದಾರೆ, ಮುಂದಿಗೆ ಹೋಗು ಮುಂದಿಗೆ ಹೋಗು ಅಂತ. ಯಾವುದೇ ಕಾರಣಕ್ಕೆ ಕುದುರೆಯನ್ನು ಮುಂದೆ ಹೋಗಕ್ ಕುಂತಿದ್ದಿಲ್ಲ. ಮೂರು ನಾಲ್ಕು ಸಾರಿ ಒದ್ದಾಡಿದ್ರು, ಹಗ್ಗವನ್ನು ಜಗ್ಗಿದ್ರು, ಮುಂದೆ ಹೋಗು ಮುಂದೆ ಹೋಗು, ಕುದುರೆ ಮುಂದೆ ಹೋಗಕ್ ಕುಂತಿದ್ಲ. ಹಜರತ್ ಇಮಾಮಿ ಹುಸೇನ್ ಕುದುರೆಗೆ ಹೇಳಿದ್ರು, ಏನಂತ, ಇಷ್ಟು ದಿನ ನನ್ನ ಮಾತು ನೀ ಕೇಳಿದ್ಯಾ, ಇವತ್ತು ಯಾಕೆ ಮಾತು ನಾನು ಕೇಳಕ್ ಕುಂತಿಲ್ಲ, ಏನಾಯ್ತು ನಿನ್ಗೆ, ಏಕೆ ನನ್ನ ಮಾತು ನೀ ಕೇಳಕ್ ಕುಂತಿಲ್ಲ? ಆ ಜುಲ್ ಜನ ಕುದುರೆ ವಫಾದಾರ್ ಕುದುರೆ ಇತ್ತು, ಅಂತ ಇಂಥದ್ ಕುದುರೆ ಅಲ್ಲ, ಜೀವಕ್ಕಿಂತ ಜಾಸ್ತಿ ಇಮಾಮಿ ಹುಸೇನ್ಗೆ ಪ್ರೀತಿ ಮಾಡ್ತಿದ್ದ ಕುದುರೆ ಅದು. ಆ ಕುದುರೆ ತಳಗಡೆ ಈ ರೀತಿ ಮುಖ ಮಾಡಿತು. ಮಾಡಿದ ನಂತರ ಇಮಾಮಿ ಹುಸೇನ್ ತಳಗಳ ದೃಷ್ಟಿ ಹಾಕ್ತಾರಂತೆ. ಕಾಲು ಹಿಡಿದು ಬಿಬಿ ಜೈನಬ್ ಕುಂತಿರ, ಏ ಬಿಬಿ ಸಕೀನಾ ಅವ್ರು ಕುಂತಿದಾರ, ಒಂಬತ್ತು ವರ್ಷದ ಹುಡುಗಿ ಬಿಬಿ ಸಕೀನಾ ಅವರು ಕುದುರೆದು ಕಾಲು ಹಿಡ್ಕೊಂಡು ಕುಂತಿದಾರ. ಏನ್ ಅನ್ಕೊಂತ, ಅಯ ಜುಲ್ ಜನ ಹೋಗ ಕುಂತಿದೀಯಾ ನಮ್ಮ ಅಪ್ಪಾಜಿಗೆ ಕರ್ಕೊಂಡು, ಅಯ ಜುಲ್ ಜನ ನಮ್ಮ ಮನೆಯದು ಬೆಳೆ ಕತ್ಕೊಂಡು ಹೊಂಟಿದೀಯಾ, ಅಯ ಜುಲ್ ಜನ ನಮ್ಮ ಮನೆಯದು ಹಿರಿಯರಿಗೆ ಕರ್ತ್ಕೊಂಡು ಹೊಂಟಿದೀಯಾ, ಅಯ ಜುಲ್ ಜನ ನಮ್ಮ ಅಪ್ಪಾಜಿಯವರು ನಮಗಾಗಿ ಎಷ್ಟು ನಮ್ಮ ತಲೆ ಮೇಲೆ ನೆರಳವನ್ನಿತ್ತು ಅಂತ ನೆರಳಿಗೆ ನಿಂತ್ಕೊಂಡು ಹೊಂಟಿದೀಯಾ, ಅಯ ಜುಲ್ ಜನ ಕತ್ತಲದಲ್ಲಿ ಬೆಳಕಿಲ್ಲ ಅಂದ್ರೆ ಅಂತದ್ದು ಬೆಳಕು ಹುಸೇನ್ ಕೊಡ್ತಿದ್ರು, ಅಂತದ್ದು ಹುಸೇನ್ಗೆ ನಿಂತ್ಕೊಂಡು ಹೊಂಟಿದೀಯಾ, ಅಯ ಜುಲ್ ಜನ ಎಲ್ಲಾರು ಹೋದ್ರು ಯಾರು ಹೊಳ್ಳಿ ಬಂದಿಲ್ಲ, ಅಯ ಜುಲ್ ಜನ ನಮ್ಮ ತಂದೆಗೆ ಹೊಳ್ಳಿ ತಗೊಂಡ್ ಬರ್ಬೇಕು. ಒಂಬತ್ತು ವರ್ಷದ ಹುಡುಗಿ ಈ ರೀತಿ ಮಾತಾಡಕ್ ಕುಂತಿದ್ದಾಳೆ, ಕುದುರಿನ ಕಾಲವನ್ನು ಹಿಡಿದು ನನ್ನ ತಂದೆಗೆ ನೀವು ತಗೊಂಡು ಹೋಗಕ್ ಕುಂತಿದ್ಯಾ ಅಯ ಜುಲ್ ಜನ, ಹೊಳ್ಳಿ ತಗೊಂಡ್ ಬರ್ಬೇಕು, ಹಾಗೆ ಬಿಟ್ಟು ಬರಬೇಡ ಅಯ ಜುಲ್ ಜನ, ಹಾಗೆ ಬಿಟ್ಟು ಬರಬೇಡ. ಈ ಮಾಮಿ ಹುಸೇನರು ತಳಗೆ ಇಳಿದು ಏನ್ ಮಾಡಿದ್ರು, ಅಯ್ಯ ನನ್ನ ಮಗಳು ಇಷ್ಟು ಎಲ್ಲಾರು ಹೋಗಿದಾರ, ಅಲಿ ಅಸ್ಗರ್ ತನ್ನ ಜೀವನ ಕೊಟ್ರು ನೀ ತಾಳ್ಮೆ ಮಾಡಿದ್ಯಾ, ಅಲಿ ಅಕ್ಬರ್ ಅವರು ತನ್ನ ಜೀವನ ತನ್ನ ಜೀವ ಕೊಟ್ರು ನೀ ತಾಳ್ಮೆ ಮಾಡಿದ್ಯಾ, ಅಲಿ ಕಾಸಿಂ ಅವರು ತನ್ನ ಜೀವ ಕೊಟ್ರು ನೀ ತಾಳ್ಮೆ ಮಾಡಿದ್ಯಾ, ಹಜರತ್ ಅಬ್ಬಾಸ್ ಅವರು ತನ್ನ ಜೀವನ ಕೊಟ್ರು ಏನು ತನ್ನ ಜೀವ ಕೊಟ್ರು ತ್ಯಾಗ ಆದ್ರು ನೀ ತಾಳ್ಮೆ ಮಾಡಿದ್ಯಾ, ನಾನು ಹೋಗ್ ಕುಂತಿದ್ದೀನಿ ಮತ್ತೆ ಎದಕ್ಕೆ ತಾಳ್ಮೆ ಮಾಡಕ್ ಕುಂತಿದ್ಯಾ, ನನ್ನ ಹೆಸರಿನ ತಾಳ್ಮೆ ಮಾಡುವ I I Bibi Sakina ತಾಳ್ಮೆಯನ್ನು ಮಾಡು ತಿಳಿಸಿ ಆ ಮಗುಗೆ ಹೊಳ್ಳಿ ಕಳಿಸಿದ್ರು. ಹಾಯ್ ಹಾಯ್ ಚಿಕ್ಕ ಮಗು ಇದ್ದಾಳ, ಚಿಕ್ಕ ಮಗು ಓಡ್ಕೊಂತ ಚೂಪಡಿ ಕಡೆ ಬಂತು, ಹೊರಗಡೆ ನಿಂತು ನೋಡಕ್ ಕುಂತಿದ್ದಾಳ, ನನ್ನ ಅಪ್ಪಾಜಿ ಹೋಗಕ್ ಕುಂತಿದ್ದಾರ, ನನ್ನ ಅಪ್ಪಾಜಿ ಹೋಗಕ್ ಕುಂತಿದ್ದಾರ, ನನ್ನ ಅಪ್ಪಾಜಿ ಹೋಗಕ್ ಕುಂತಿದ್ದಾರ. ಹಜರತ್ ಇಮಾಮಿ ಹುಸೇನರು ಕುದುರೆ ಮೇಲೆ ಕುತ್ಕೊಂತು ಯಜೀದ್ ಸಮೀಪ ಬಂದ್ರು, ಸೈನಿಕಗಳ ಸಮೀಪ ಬಂದಿದ ನಂತರ ಮೊದಲಿಗೆ ಪ್ರವಚನ ಮಾಡಿದ್ರು, ಖುತ್ಬಾ ಹೇಳಿದ್ರು, ಹಮ್ದು ಸನಾ ಹೇಳಿದ್ರು, ನಾತೆ ಪಾಕ್ ಹೇಳಿದ್ರು. ಹೇಳಿದ ನಂತರ ಯಜೀದ್ಗಳಿಗೆ ತಿಳ್ಸಾಕ್ ಕುಂತಿದ್ರು, ಆ ಯಜೀದ್ಗಳು, ಆ ಸೈನಿಕಗಳು, ನೀವು ಎಲ್ಲಾರು ಕೇಳಿದಿರ ಸಹಾಬಾ ಕರಾಮ್ ನ್ಯಾಲ್ಗಿನಿಂದ ನಾನು ಯಾರು ಮಗ ಇದ್ದೇನೆ, ಫಾತಿಮಾನ ಮಗ ನಾನು ಹುಸೇನ್, ಅಲಿನ ಪ್ರೀತಿಯ ಮಗ ನಾನು ಹುಸೇನ್. ಫಾತಿಮಾ ಅವರು ಅಲಿಯವರು ನನಗೆ ಜೀವಕ್ಕಿಂತ ಜಾಸ್ತಿ ಪ್ರೀತಿ ಮಾಡ್ತಿದ್ರು. ನಮ್ಮ ಹೆಸರಿಂದ ಎಷ್ಟೋ ಹದೀಸಿ ಮುಬಾರಕ ಇದೆ. ನಾವು ಎಲ್ಲಾ ಜನರಿನ ಸ್ವರ್ಗದ ಸರ್ದಾರು ನಾವು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಮ್ಗೆ ದುಂಬದ ಮೇಲೆ ಕುಂದರ್ಸ್ಕೊಂಡು ಆಟವನ್ನು ಆಡಿಸ್ತಿದ್ರು, ನಮ್ಮ ಮುಖಕ್ಕೆ ಮುತ್ತು ಕೊಡ್ತಿದ್ರು, ನಮ್ಮ ಕುತ್ತಿಗೆಗೆ ಏನು ಮುತ್ತುವನ್ನು ಕೊಟ್ಟು ಪ್ರೀತಿ ಮಾಡ್ತಿದ್ರು. ನೀವು ಎಲ್ಲಾರು ಕೇಳಿದಿರ, ನಿಮ್ಗೆ ಗೊತ್ತಿಲ್ಲ ಯಾರಿಗೆ ನಾವು ಯಾರು ಅನ್ನೋದು? ನಾವು ಹುಸೇನ್ ಅವರು ಇಡೀ ಪ್ರಪಂಚಕ್ಕೆ ನಾವು ಶಾಂತಿ ಕೊಡಾಕ ಬಂದಿದ್ದೀವಿ. ನಮ್ಮ ನಿಂದ ನಿಮಗೆ ದೀನ ಧರ್ಮ ಸಿಕ್ಕಿದೆ. ನಿಮ್ಗೆ ಗೊತ್ತಿಲ್ಲ, ಇಮಾಮಿ ಹುಸೇನ್ ಎಲ್ಲಾ ತರಹದ ತಿಳಿಸಿ ಹೇಳಕ್ ಕುಂತಿದ್ರು. ಎಷ್ಟೋ ಸಮಯ ಆಯ್ತು, ಎಲ್ಲಾರು ಇದು ಮಾತುವನ್ನು ಕೇಳಿ ಸೇನೆಗಳು ಅಳಾಕ್ ಕುಂತಿದ್ರು, ಕಣ್ಣನಿಂದ ನೀರ್ ಬರಾಕ್ ಕುಂತಿದೆ ಇಮಾಮಿ ಹುಸೇನಿನ ಮಾತು ಕೇಳಿ. ಎಲ್ಲಾರು ಅಳಾಕ್ ಕುಂತಿದಾರ, ಆದ್ರೆ ಯಾವ್ದು ಕೈನಿಂದ ಕಡಗವನ್ನು ತೊಳಗಿಬಿಟ್ಟಿಲ್ಲ ಯಾರು. ಹಾಗೆ ಕಡಗ ಹಿಡ್ಕೊಂಡು ನಿಂತಿದ್ದಾರೆ ಎಲ್ಲಾರು ಸೈನಿಕರು. ಅವರು ಅವ್ರಿಗೆ ನೋಡಿ ಅವ್ರ ಮಾತನ್ನು ಕೇಳಿ ಎಲ್ಲಾರು ಅಳಾಕ್ ಕುಂತಿದ್ರು, ಆದ್ರೆ ಕಡಗ ಯಾರು ಬಿಡಾಕ್ ಕುಂತಿದ್ದಿಲ್ಲ. ಇವತ್ತು ಇಂಥದ್ದು ಪರಿಸ್ಥಿತಿ ಇದೆ ನಮ್ಮ ಜನರೊಳಗೆ. ಎಲ್ಲಾ ತರದ ಇಮಾಮಿ ಹುಸೇನನ ಜೀವನ ಚರಿತ್ರೆ ಎಲ್ಲಾರು ಕೇಳ್ತಾರ, ಆದ್ರೆ ಆ ಯಜೀದನ ಕೆಲಸ ಮಾಡೋದು ಯಾರು ಬಿಡಂಗಿಲ್ಲ. ಇಲ್ಲಪ್ಪ, ನಾವು ಮೊದ್ಲಿಗಿಂದ ಮಾಡ್ಕೊಂಡು ಬಂದಿದೀವಿ, ನಾವು ಮಾಡೋರು ಮಾಡೋರು. ಯಜೀದಗಳು ನಾವು ಮೊದ್ಲಿಗಿಂದ ನೋಡ್ಕೊಂಡು ಬಂದಿದೀವಿ ಇಮಾಮಿ ಹುಸೇನ್ ಹೇಗಿದಾರ ಅನ್ನೋದು, ಇಮಾಮಿ ಹುಸೇನರು ಯಾವ ಮನೆಯವರು ಅನ್ನೋದು ನಮಗೆ ಗೊತ್ತಿದೆ. ಎಲ್ಲಾರು ಕೇಳಿದ್ರು, ನೋಡಿದ್ರು, ಆದ್ರೆ ಖಡ್ಗ ಬಿಟ್ಟಿಲ್ಲ. ಯುದ್ಧ ಮಾಡುದು, ಕೊಲೆ ಮಾಡುದು, ಯುದ್ಧ ಖಡ್ಗ ಬಿಟ್ಟಿಲ್ಲ. ಅಳ ಕುಂತಿದ್ರು, ಅಳ ಕುಂತಿದ್ರು, ಖಡ್ಗ ಬಿಟ್ಟಿದ್ದಿಲ್ಲ. ನಾವು ಅಂತಾರು ಆಗ್ಬಾರ್ದು. ಕಣ್ಣನಿಂದ ಇದು ಕೇಳಿದ್ರೆ ದುಃಖ ಆಗ ಕುಂತಿದೆ, ಕಣ್ಣಿಂದ ನೀರು ಬರ ಕುಂತಿದೆ, ಬಹಳ ಮನಸ್ಸಿಗೆ ಬೇಜಾರು ಕುಂತಿದೆ. ಆದ್ರೆ ಆ ಮನಸ್ಸು ಸ್ವಲ್ಪ ಸಮಯಗಾಗಿ ಆಗಬಾರದು. ಹಾ, ಇಲ್ಲೇ ಕಣ್ಣನಿಂದ ನಾವು ನೀರನ್ನು ಸೊರಸಿ ಹೋಗೋದು ಆಗಬಾರದು. ಈ ಜೀವನ ಚರಿತ್ರೆ ಕೇಳಿದ ನಂತರ ಅಲ್ಲಾಹ್ ಅಕ್ಬರ್, ನಮ್ಮ ದೀನಗಾಗಿ ಇವತ್ತು ನಾವು ಯಾವ ಧರ್ಮ ಧರ್ಮ ಮೇಲೆ ಇದ್ದು ನಾವು ಪಾಲನೆ ಮಾಡಕ್ ಕುಂತಿದ್ದೀವಿ. ಇಂಥದ್ದು ಒಳ್ಳೆಯವಾದ ಸುಂದರವಾದ ನಮ್ಗೆ ಧರ್ಮ ಸಿಕ್ಕಿದ್ದು ನಾವು ಮುಸಲ್ಮಾನರು ಸಿಕ್ಕ ಸಿಗೋದು ಕಾರಣ ಏಕೆ? ಇಮಾಮ್ ಹುಸೇನನಿಂದಲೇ. ಅವರು ತನ್ನ ಮಕ್ಕಳಿಗೆ, ತನ್ನ ಕುಟುಂಬಗಳಿಗೆ, ಎಲ್ಲರಿಗೆ ತ್ಯಾಗ ಕೊಟ್ಟಿದ್ದ ನಂತರ ನಮ್ಗೆ ಸಿಕ್ಕಿದೆ ಇಸ್ಲಾಂ ಧರ್ಮ. ಮತ್ ನಾವು ಹೇಗಿರ್ಬೇಕು ಯೋಚನೆ ಮಾಡಿ ನಾವು ಪಾಲನೆ ಮಾಡಬೇಕು. ಇಮಾಮಿ ಹುಸೇನ್ ಎಲ್ಲ ತಿಳಿಸಿ ಹೇಳಿದ್ರು, ಯಾರು ಖಡ್ಗವನ್ನು ಬಿಟ್ಟಿದ್ದಿಲ್ಲ. ಬಹಳ ಉದ್ದವಾದ ಸ್ಪೀಚ್ ಆಯಿತು, ಭಾಷಣ ಆಯಿತು. ಆಗಿದ ನಂತರ ಶಿಮರ್ ನಾಯಿ ಹೇಳಿದ್ದ ಏನಂತ, ಏನ್ ಕೇಳಕ್ ಕುಂತಿದ್ದೀರಾ, ಸಮಯ ಜಾಸ್ತಿ ಆಗಿದೆ, ಯುದ್ಧ ಶುರು ಮಾಡ್ರಿ, ಯುದ್ಧ ಶುರು ಮಾಡ್ರಿ. ಹುಸೇನ್ ಹಾಗೆ ಹೇಳ್ತಿರ್ತಾರ ಅವರು, ಅವ್ರ ಮಾತು ಕೇಳಕ್ ಹೋಗ್ಬೇಡ್ರಿ ನೀವು ಯಾರು, ನಿಮ್ಮ ಕೆಲಸ ನೀವು ಮಾಡ್ರಿ. ಶಿಮರ್ ಹೇಳಕ್ ಕುಂತಿದ್ದಾನೆ. ಇವತ್ತು ಅದಾರಿಲ್ಲ ಅಂತ ಹೇಳೋರು ಹಜರತರೇ ಹೇಳ್ತಿರ್ತಾರ, ಬಯಾನ್ ಮಾಡ್ತಿರ್ತಾರ ಅವರು, ಹಜರತ್ ಇವ್ರು ಹಜರತ್ ಹೇಳ್ತಿರ್ತಾರ, ಅವ್ರು ಹೇಳೋರು ಅವರು ನಿಮ್ಮ ಕೆಲಸ ನೀವು ಮಾಡ್ರಿ. ಶಿಮರ್ ಹೇಳಿದ ಮಾತು ಇವತ್ತು ಯಜೀದನ ಮಕ್ಕಳು ಇವತ್ತು ಜೀವಿತಿದಾರ, ಅವ್ರ ಹೆಂಡತಿರು ಜೀವಿತಿದಾರ ಇವತ್ತು. ಹ ಅವ್ರು ಹೇಳ್ತಿರ್ತಾರ ಹಜರತೆಗಳು, ಇದು ಒಬ್ಬರೇ ಹಜರತಲ್ಲ, ಇನ್ನು ಬಹಳಷ್ಟು ಇದಾರ ಹಜರತೆಗಳು. ಹ ಅವ್ರು ಹೇಳ್ತಿರ್ತಾರ ಜೀವನ ಚರಿತ್ರೆ, ಅವ್ರ ಮಾತು ಕೇಳಕ್ ಹೋಗ್ಬೇಡ್ರಿ, ನಮ್ ಕೆಲಸ ನಾವು ಮಾಡೋಣ. ಇಂತರ ಅದಾರ ಪ್ರಪಂಚದಲ್ಲಿ, ಅದಾರ ಇಂಥ ಜನರು. ಈ ಶಿಮರ್ ಹೇಳಿದ ನಂತರ ಎಲ್ಲಾರು ಕಡಗ ತಗೊಂಡು ತಯಾರಾದ್ರು. ಅಲ್ಲಾಹು ಅಕ್ಬರ್. ಹಜರತ್ ಇಮಾಮಿ ಹುಸೇನ್ ಜೊತೆ ಎಲ್ಲಾರು ಒಕ್ಕಟ್ಟಾಗಿ ಯುದ್ಧ ಮಾಡಕ ಬಂದ್ರು. ಯಾವ್ದು ದಿನ ಇದೆ? ಶುಕ್ರವಾರ ದಿನ ಇದೆ. ಹತ್ತು ಹನ್ನೊಂದು ಗಂಟೆ ಆಗಿದೆ. ಹತ್ತು ಇಲ್ಲ ಅಂದ್ರೆ ಹನ್ನೊಂದು ಗಂಟೆ ಶುರು ಆಗುತ್ತಿದೆ. ಅಲ್ಲಾಹು ಅಕ್ಬರ್. ಬೆಳಗಿನ ನಮಾಜನಿಂದ ಮಧ್ಯಾಹ್ನ ಸಮಯ ತನಕ ಎಷ್ಟು ಯುವಕರು ಪುರುಷರಿದ್ರು, ಒಬ್ಬೊಬ್ಬರು ಒಬ್ಬರು ಬರೋ ಬಂದು ದೀನಗಾಗಿ ತನ್ನ ಜೀವವನ್ನು ತ್ಯಾಗವನ್ನು ಕೊಟ್ಟರು. ಲಾಸ್ಟಿಗೆ ಇಮಾಮಿ ಹುಸೇನ್ ಮೈದಾನದಲ್ಲಿ ಬಂದಿದ್ದಾರೆ. ಬಂದಿದ್ದ ನಂತರ ಎಲ್ಲಾ ಯಜೀದ್ಗಳು ಒಕ್ಕಟ್ಟಾಗಿ ಇಮಾಮಿ ಹುಸೇನಿಂದ ಯುದ್ಧ ಮಾಡಕ್ ಕುಂತಿದ್ದಾರೆ. ಅಲ್ಲಾಹು ಅಕ್ಬರ್. ಇಮಾಮಿ ಹುಸೇನ್ ಎಲ್ಲರಿಗೆ ಯಾವ ರೀತಿ ತರಕಾರಿ ಕಟ್ ಮಾಡುತ್ತಾರೆ ಆ ರೀತಿ ಒಬ್ಬೊಬ್ಬರಿಗೆ ತುಂಡು ತುಂಡು ಮಾಡ್ಕೊಂಡು ಹೋಗಕ್ ಕುಂತಿದ್ದಾರೆ. ಪ್ರೀತಿಯ ಇಮಾಮಿ ಹುಸೇನರು ಹಜರತೆ ಖೈಬರ್ ಹಜರತ್ ಅಲಿಯವರು ಪ್ರೀತಿಯ ಮೊಮ್ಮಕ್ಕಳು, ಯಾನೇ ಪ್ರೀತಿಯ ಮಕ್ಕಳು ಇವರು. ಇಮಾಮಿ ಹುಸೇನ್ ಒಳಗೆ ಅಂತದ್ದು ಶಕ್ತಿ ಇದ್ರು. ಎಷ್ಟು ವರ್ಷರು? ಐವತ್ತು ಆರು ವರ್ಷರು. ಇಷ್ಟು ಮುದುಕರಾಗಿದ್ರು ಇಮಾಮಿ ಹುಸೇನ್ ಅವರು. ಹ ನಲವತ್ತಕ್ಕಿಂತ ಜಾಸ್ತಿ ಹೆಣವನ್ನು ಎಬಸ್ಕೊಂಡು ಬಂದಿದ್ದಾರೆ ಮೈದಾನನಿಂದ. ಇವತ್ತು ಯಾರಾದ್ರೆ ಸತ್ತಿದ್ರೆ ಮುದ್ಕ ಬರ್ಲಿ ಆ ಮಯ್ಯತ್ ಜನಾಜೆಗೆ, ಇಲ್ಲಿಂದ ಬರೇ ಹತ್ತು ಹೆಜ್ಜೆ ಹೋಗಿದ್ರೆ ಉಸಿರಾಟ ಹೋಗಿತಾನ ಮುದ್ಕ, ಉಸಿರಾಟ ಹೋಗಿತಾನ. ಅವನು ಹೋಗೋದ್ ಮುಂಚೆ ನೀನು ನೆಕ್ಸ್ಟ್ ಇವನ್ ನಂಬರ್ ಬರಬಾರ್ದು, ಆ ರೀತಿ ಟೆಂಪರರಿ ಆಗಿರ್ತಾರೆ ಇವತ್ತಿನ ಮುದ್ಕರು. ಹಜರತ್ ಇಮಾಮಿ ಹುಸೇನ್ ನಲ್ವತ್ತು ಹೆಣಗಳಿಗೆ ನಲ್ವತ್ತು ಮೈಯ ದೇಹವನ್ನು ಎಬಸ್ಕೊಂಡು ಬಂದಿದ್ದಾರೆ ಅಲ್ಲಿಂದ. ಆದ್ರೆ ಶಕ್ತಿ ಎಂತಾದಿದೆ? ಸಿಂಹಕ್ಕಿಂತ ಜಾಸ್ತಿ ಶಕ್ತಿ ಇದೆ. ಆ ದರಿದ್ರ ನಾಯಿಗಳ ಜೊತೆ ಯುದ್ಧ ಮಾಡಕ್ ಕುಂತಿದ್ದಾರೆ ಇಮಾಮಿ ಹುಸೇನ್ ಅವರು. ಒಬ್ಬೊಬ್ಬರಿಗೆ ಕೊಲೆ ಮಾಡಿ ಮಾಡಿ ನರಕನ್ ಕಳ್ಸಾಕ್ ಕುಂತಿದ್ದಾರೆ. ಅಲ್ಲಾಹು ಇಷ್ಟೇ ಸಂದರ್ಭದಲ್ಲಿ ಕೂಫಾನಲ್ಲಿ ಎಲ್ಲಾರು ಕೂಫಾನಿಂದ ಸೈನಿಕಗಳು ಮೈದಾನಲ್ಲಿ ಬಂದಿದ್ದಾರೆ ಯುದ್ಧ ಮಾಡೋದಕ್ಕೆ. ಒಬ್ಬ ಅಬ್ದುಲ್ಲಾ ಅನ್ನುವ ವ್ಯಕ್ತಿ ಏನಿದ್ದಾನೆ, ಆ ವ್ಯಕ್ತಿ ಯಾವುದೇ ಪ್ರವಾಸ ಹೋಗಿದ್ದ. ಹೋಗಿದ ನಂತರ ಲೇಟ್ ಆಗಿ ಬಂದ, ಮನೆಯಲ್ಲಿ ಬಂದು ನೋಡ್ತಾನಂತೆ ಕೂಫಾನಲ್ಲಿ ಯಾರು ಪುರುಷರು ಕಾಣಕುಂತಿದ್ದಿಲ್ಲ. ಇಲ್ಲಿ ಯುದ್ಧ ಶುರು ಆಗಿದೆ ಕರ್ಬಲಾ ಮೈದಾನಲ್ಲಿ. ಕೂಫಾನಿಂದ ಬಂದಿದ್ದಾರೆ. ಅಲ್ಲಿ ಅಬ್ದುಲ್ಲಾ ತನ್ನ ಮನೆಗೆ ಬಂದಿದ್ದಾನೆ ಕೂಫಾಗೆ, ಕೂಫಾ ಒಳಗೆ ಬಂದಿದ ತಕ್ಷಣ ತನ್ನ ಮಕ್ಕಳು ಕೇಳ್ತಾನಂತೆ, ಏನಂತ ಹೆಂಡತಿ ಕೇಳ್ತಾನಂತೆ, ಯಾರು ಕೂಫಾನಲ್ಲಿ ಕಾಣಕುಂತಿಲ್ಲ, ಎಲ್ಲಾರು ಎಲ್ಲಿ ಹೋಗಿದಾರ, ಎಲ್ಲಿ ಹೋಗಿದಾರ ಎಲ್ಲಾರು? ಇದು ಕೇಳಿದ ನಂತರ ಎಲ್ಲ ಆ ಮನೆಯಲ್ಲಿರುವ ಹೆಣ್ಮಕ್ಳು ಏನ್ ಹೇಳಿದ್ರು, ಈ ರೀತಿ ಯಾರು ಯಜೀದನ ಹೆಸರಿಂದ ಹೊಂಟಿದಾರ, ಅವ್ರ ಅವ್ರ ಬಗ್ಗೆ ಯಜೀದ ಬಗ್ಗೆ ಕೆಟ್ಟ ಕೆಟ್ಟ ಮಾತಾಡ್ಯಾರಂತೆ, ಅವ್ರ ಯುದ್ಧ ಅವ್ರ ಜೊತೆ ಯುದ್ಧ ಮಾಡಕ್ ಹೋಗಿದ್ದಾರೆ ಎಲ್ಲರೂ ಜನರು. ಅಯ್ಯಪ್ಪಾಜಿ ಉಬೇದುಲ್ಲಾ ಬಿನ್ ಜಿಯಾದ್ ಘೋಷಣೆ ಮಾಡಿದ್ದಾನೆ, ಯಾರು ಕೂಫಾನಲ್ಲಿ ಇರಬಾರ್ದಂತೆ, ಎಲ್ಲಾರು ಹೋಗ್ಬೇಕಂತೆ, ಯಾರಾದ್ರೆ ಸಿಕ್ಕಿದ್ರೆ ಉಬೇದುಲ್ಲಾ ಬಿನ್ ಜಿಯಾದ್ ಕೂಫಾನಲ್ಲಿರುವ ಜನರಿಗೆ ಕೊಲೆ ಮಾಡ್ತಾನಂತೆ. ಅಯ್ಯಪ್ಪಾಜಿ ನೀವೇ ಹೋಗ್ರಿ ಮೊದ್ಲಿಗೆ. ಅಪ್ಪಾಜಿ ಇದು ಮಾತು ಕೇಳಿದ ನಂತರ ಅಬ್ದುಲ್ಲಾ ಏನಿದ್ದ ಖಡ್ಗವನ್ನು ತಯಾರು ಮಾಡ್ಕೊಂಡು ಕುದುರೆ ಮೇಲೆ ಕುಂತ್ಕೊಂಡು ಬರಾ ಕುಂತಿದ್ದ. ಬರೋ ಸಂದರ್ಭದಲ್ಲಿ ಆ ಅಬ್ದುಲ್ಲಾ ಅದು ಮಗಳು ಹೇಳಿದ್ಲು ಏನಂತ, ಅಪ್ಪಾಜಿ ಯುದ್ಧನಲ್ಲಿ ಹೋಗಾಕ್ ಕುಂತಿದ್ದೀರಾ, ಯುದ್ಧ ಗೆದ್ದಿದ ನಂತರ ಎಲ್ಲಾರು ಏನಾದ್ರೆ ಒಂದೊಂದು ಸಾಮಾನ್ ತಗೊಂಡ್ ಬರ್ತಾರ, ನನ್ಗೆ ಯಮನಿ ಅಕೀಕ್ ಅನ್ನೋದು ಒಂದು ಕಲ್ಲಿದೆ, ಯಮನಿನ ಒಂದು ಕಲ್ಲಿದೆ, ಉಂಗ್ರನಲ್ಲಿ ಹಾಕ್ತಾರ ಅಪ್ಪಾಜಿ, ಅದು ಕಲ್ಲು ನನ್ಗೆ ಬಹಳ ಇಷ್ಟ ಇದೆ ಅಪ್ಪಾಜಿ, ನನ್ಗೆ ಬಹಳ ಅದು ಪ್ರೀತಿ ಇದೆ ಅಪ್ಪಾಜಿ, ಆ ಕಲ್ಲಿನ ಮೇಲೆ ನನ್ಗೆ ಕಲ್ಲು ತಗೊಂಡ್ ಬರ್ರಿ ಅಪ್ಪಾಜಿ. ಮಗಳು ಮನೆಯಲ್ಲಿ ಹೇಳಿ ಕಳ್ಸಾಕ್ ಕುಂತಿದ್ದಾರ ತನ್ನ ತಂದೆಗೆ. ಎಲ್ಲಿ ಕೂಫ ಒಳಗೆ ಇಮಾಮಿ ಹುಸೇನ್ ಕರ್ಬಲಾ ಮೈದಾನಲ್ಲಿ ಅಲ್ಲಿ ಎಲ್ಲಾ ಯಜೀದ್ಗಳ ಜೊತೆ ಏನು ಯುದ್ಧ ಮಾಡಕ್ ಕುಂತಿದ್ದಾರ. ಅಬ್ದುಲ್ಲಾ ಇದು ತನ್ನ ಮಗಳಿನ ಮಾತು ಕೇಳಿ ಹೇಗೆ ಕರ್ಬಲಾನಲ್ಲಿ ಬರಬೇಕು. ಬಂದಿದ ನಂತರ ಅಬ್ದುಲ್ಲಾ ನೋಡ್ತಾನಂತೆ, ಎಷ್ಟು ನೂರಾರು ಜನರು ಕೂಡಿ ಒಂದು ವ್ಯಕ್ತಿ ಹಿಂದೆ ಓಡಾಡಕ್ ಕುಂತಿದ್ದಾರೆ. ಒಂದು ವ್ಯಕ್ತಿ ಹಿಂದೆ ಓಡಾಡಕ್ ಕುಂತಿದ್ದಾರೆ. ಆ ವ್ಯಕ್ತಿ ಬೇರೆ ಅಲ್ಲ, ಇಮಾಮ್ ಹುಸೇನ್ ಅವರು. ಅವ್ರ ಹಿಂದೆ ಎಷ್ಟು ನೂರಾರು ಜನರು ಕಡಗ ತಗೊಂಡು ಅವ್ರ ಜೊತೆ ಯುದ್ಧ ಮಾಡಕ್ ಕುಂತಿದ್ದಾರೆ. ಆ ಅಬ್ದುಲ್ಲಾ ವ್ಯಕ್ತಿ ಬಂದು ಅಕ್ಕ ಪಕ್ಕದಲ್ಲಿರೋ ಎಲ್ಲಾ ಜನರು ಕೇಳ್ತಾನಂತೆ, ಏನಂತ, ವ್ಯಕ್ತಿ ನೋಡಿದ್ರೆ ಎಷ್ಟೋ ಜನರು ಬಂದಿದ್ದಾರೆ ಅಂತ ನಾನು ಕೇಳಿದ್ದೆ, ಇಲ್ಲಿ ನೋಡಿದ್ರೆ ಒಬ್ಬರೇ ಇದ್ದಾರೆ, ಒಬ್ಬರು ವ್ಯಕ್ತಿ ಹಿಂದೆ ಇಷ್ಟು ಎಲ್ಲ ಸೇನೆಗಳು ಹೋಗಕ್ ಕುಂತಿದ್ದಾರೆ ಯುದ್ಧ ಮಾಡೋದಕ್ಕೆ. ಅವಾಗ ಒಬ್ಬ ಹೇಳಿದಂತೆ, ಕೂಫ್ ಸೈನಿಕೊಳಗೆ ಒಬ್ಬ ಸೈನಿಕ ಹೇಳಿದ, ಆ ಒಬ್ಬನೇ ವ್ಯಕ್ತಿ ಸಾವಿರಾರು ಜನರಿಗಾಗಿ ಒಬ್ಬನೇ ಕಾಫಿ ಇದ್ದಾನೆ, ಒಬ್ಬನೇ ಸಾಕಾಗಿದ್ದಾನೆ, ಸಾವಿರಾರು ವ್ಯಕ್ತಿ ಜೊತೆ ಯುದ್ಧ ಮಾಡೋದಕ್ಕೆ ಸಿಂಹ ಹಂಗೆ ಶಕ್ತಿ ಇದೆ ಆ ವ್ಯಕ್ತಿ ಒಳಗೆ. ಹೇಳಿದ ನಂತರ ಆ ಅಬ್ದುಲ್ಲಾ ವ್ಯಕ್ತಿ ಅಂತದ್ದು ಯಾರಪ್ಪ ಅದು ವ್ಯಕ್ತಿ, ನಾನು ನೋಡಬೇಕು, ನಾನು ಮುಂದೆ ಹೋಗಿ ಆ ವ್ಯಕ್ತಿಗೆ ನೋಡಿ ಮೊದಲಿಗೆ ನಾನು ಕೊಲೆ ಮಾಡಬೇಕು, ಕೊಲೆ ಮಾಡಿ ಮೊದಲೇ ಬಹುಮಾನ ನಾನ್ ಪಡ್ಕೋಬೇಕು. ಅಬ್ದುಲ್ಲಾ ಹೇಗೆ ಸಮೀಪ ಬರಾಕ್ ಕುಂತಿದ್ದ, ನೂರಾರು ಜನರು ಇಮಾಮಿ ಹುಸೇನ್ಗೆ ದುಂಡವನ್ನು ನಡರಕ್ ಹಾಕಿ ಎಲ್ಲಾರು ದುಂಡಾಗಿ ಯುದ್ಧ ಮಾಡಕ್ ಕುಂತಿದ್ದಾರೆ. ಇಮಾಮಿ ಹುಸೇನ್ ಅವರು ಒಬ್ಬರೇ ಇದ್ದಾರೆ, ನೂರಾರು ಜನರು ಅಕ್ಕಪಕ್ಕದ ಕುದುರೆ ತಗೊಂಡು ಅವ್ರ ಜೊತೆ ಯುದ್ಧವನ್ನು ಮಾಡಕ್ ಕುಂತಿದ್ದಾರೆ. ಆ ಅಬ್ದುಲ್ಲಾ ಹೇಗೆ ಸಮೀಪ ಬರಬೇಕು, ಇಮಾಮಿ ಹುಸೇನ್ ಹೇಳಿದ್ರು, ಆಯ್ ಅಬ್ದುಲ್ಲಾ ಇನ್ನೂ ಸಮೀಪ ಬಾ, ಆಯ್ ಅಬ್ದುಲ್ಲಾ ಇನ್ನೂ ಸಮೀಪ ಬಾ. ಆ ಅಬ್ದುಲ್ಲಾ ಏನ್ ವ್ಯಕ್ತಿ ಇದ್ದ, ಯಾರಪ್ಪ ಇವರು, ನನ್ನ ಹೆಸರು ಇವರಿಗೆ ಹೇಗೆ ಗೊತ್ತಿದೆ, ನನ್ನ ಹೆಸರು ಇವರಿಗೆ ಹೇಗೆ ಗೊತ್ತಿದೆ, ನಾನು ಇವತ್ತಿ ಇವತ್ತಿಗಾಗಿ ಇವರಿಗೆ ನಾನು ನೋಡಿಲ್ಲ, ಇವರು ಯಾರು? ಅಬ್ದುಲ್ಲಾ ಹೇಗೆ ಸಮೀಪ ಹೋಗಿತ್ತು. ಹೋಗಿದ ತಕ್ಷಣ ಇಮಾಮಿ ಹುಸೇನ್ ತನ್ನ ಕೈನಿಂದ ಆ ಯಮನಿ ಅಕೀಕ್ ಉಂಗ್ರ ಏನಿತ್ತು ಕಲ್ಲಿನ, ಆ ಉಂಗ್ರ ತೆಗೆದು ಅಬ್ದುಲ್ಲಾಗೆ ಕೊಡ್ತಾರಂತೆ. ಅಯ್ಯ ಅಬ್ದುಲ್ಲಾ ಸಮೀಪ ಬಾ, ತಗೋ ಇದು ಉಂಗ್ರವನ್ನು ತಗೊಂಡು ಹೋಗು. ಅಯ್ಯ ಹುಸೇನ್ ನೀವು ಏಕೆ ಕೊಡಾಕ್ ಕುಂತಿದ್ರ, ಉಂಗ್ರ ಕೊಡೋದಕ್ಕ ಕೊಡೋದು ಕಾರಣ ಏಕೆ? ಇಮಾಮಿ ಹುಸೇನ್ ಹೇಳಿದ್ರು, ಅಯ್ಯ ಅಬ್ದುಲ್ಲಾ ನೀನು ಮನಿ ಬಿಟ್ಟು ಬರಾಕ್ ಕುಂತಿದ್ಯಾ, ನಿನ್ನ ಪ್ರೀತಿಯ ಮಗಳು ಹೇಳಿದ್ಲು ಏನಂತ, ಅಪ್ಪಾಜಿ ನನ್ಗೆ ಯಮನಿ ಅಕೀಕ್ ಉಂಗ್ರ ಬಹಳ ಇಷ್ಟ ಇದೆ ಅಪ್ಪಾಜಿ, ತಗೊಂಡ್ ಬರ್ರಿ, ಹೋಗು ನಿನ್ನ ಮಗಳಿಗೆ ಆ ಉಂಗ್ರವನ್ನು ಕೊಟ್ಟಿ ಬಾ. ಇದು ಹೇಗೆ ಹೇಳಬೇಕು ಇಮಾಮ್ ಹುಸೇನರು? ಆ ಅಬ್ದುಲ್ಲಾ ಅಳದು ಹೇಳಿದ, ಆ ಇಮಾಮ್ ಹುಸೇನ್ ಮನೆಯಲ್ಲಿ ಆಗಿದ್ದು ಮಾತು ನಿಮ್ಗೆ ಗೊತ್ತಿದೆ, ಎಲ್ಲ ಜನರನ್ನ ನೀವು ಬಡತನ ದೂರ ಮಾಡೋರು ಇಮಾಮ್ ಹುಸೇನರು, ಈ ಉಂಗ್ರ ತಗೊಂಡು ನಿಮ್ಗೆ ಬಿಟ್ಟು ನಾನು ಎಲ್ಲೇ ಹೋಗಬೇಕು, ಈ ಉಂಗ್ರನೇ ಬೇಡ, ನನ್ನ ದೇಹ ನನ್ನ ಜೀವನನೇ ಬೇಡ ಅಂತೂ ಅಬ್ದುಲ್ಲಾ ಆ ಯಜೀದ್ಗಳ ಜೊತೆ ಯುದ್ಧ ಮಾಡಕ್ ಕುಂತಿದ್ದ. ಅಷ್ಟೇ ಸಂದರ್ಭದಲ್ಲಿ ಎಲ್ಲಾರು ಯಜೀದ್ಗಳು ಕೂಡಿ ಅಬ್ದುಲ್ಲಾಗೆ ಕೊಲೆ ಮಾಡಿದ್ರು. ಅಬ್ದುಲ್ಲಾ ಇನ್ನ ಲಿಲ್ಲಾಹಿ ವ ಇನ್ನ ಇಲೈಹಿ ರಾಜಿಊನ್, ಅಲ್ಲಾಹು ಅಕ್ಬರ್. ಇಮಾಮ್ ಹುಸೇನ್ ಅವರು ಯುದ್ಧ ಮಾಡ್ತಾ ಮಾಡ್ತಾ ಮನೆಯಲ್ಲಿ ಸಮೀಪ ಬರ್ತಿದ್ರು, ಜೋಪಡಿಗಡೆ ಬರ್ತಿದ್ರು, ನೋಡ್ತಿದ್ರು, ಹೆಣ್ಣು ಮಕ್ಕಳಿಗೆ ನೋಡ್ತಿದ್ರು, ಎಲ್ಲಾರು ಸರಿಯಾಗಿ ಅದಾರಿಲ್ಲ, ಎಲ್ಲಾರು ಆರಾಮ ಅದಾರಿಲ್ಲ, ಯಾರಾದ್ರೂ ಬಂದಿಲ್ಲ ಹಿಂದಿನಿಂದ ಆದ್ರೆ ಕೊಲೆ ಮಾಡೋದಕ್ಕೆ. ಬರ್ತಿದ್ರು, ನೋಡ್ತಿದ್ರು, ಹೋಗ್ತಿದ್ರು, ಬರ್ತಿದ್ರು, ನೋಡ್ತಿದ್ರು, ಮತ್ತೆ ಯುದ್ಧ ಮಾಡ್ತಿದ್ರು. ಯಾವುದೇ ಕಾರಣಕ್ಕೆ ಅವ್ರದ್ದು ಖಡ್ಗವನ್ನು ನಿಂತಿದ್ದಿಲ್ಲ. ಎಂತದ್ದು ಸಮಯ ಬಂತು, ಯುದ್ಧ ಮಾಡ್ತಾ ಮಾಡ್ತಾ ಇಮಾಮಿ ಹುಸೇನ್ ಅವರು ಯೋಚನೆ ಮಾಡಿದ್ರು, ಇವತ್ತು ಶುಕ್ರವಾರ ದಿನ ಇದೆ, ಇವತ್ತು ಶುಕ್ರವಾರದ ದಿನ ಇದೆ, ಸಮಯ ಆಗಿದೆ, ಪ್ರವಾಸ ಮುಸಾಫಿರನ ಮೇಲೆ ನಮಾಜು ಫರ್ಜ್ ಇಲ್ಲ, ಮುಸಾಫಿರ್ ಪ್ರವಾಸ ಮಾಡಕುಂತಿರುವ ಜನರ ಮೇಲೆ ನಮಾಜು ಮಾಫ್ ಇದೆ, ಅವರು ಆಮೇಲೆ ಮಾಡಬಹುದು. ನಾಲ್ಕು ರಕಾತ್ ಮಾಡೋದು ನಮಾಜ್, ಎರಡು ರಕಾತ್ ಅಷ್ಟೇ ಮಾಡಬೇಕು ಪ್ರವಾಸ ಮಾಡಕುಂತಿರುವ ಜನರು. ಇದು ಶರೀಯತಿನ ಮಸ್ಲ ಇದೆ. ಇಮಾಮಿ ಹುಸೇನ್ ಅವರು ನಾನು ಪ್ರವಾಸನಲ್ಲಿದ್ದೀನಿ, ನಾನು ಪ್ರವಾಸನಲ್ಲಿದ್ದೇನೆ ಅಂತ ಇಮಾಮಿ ಹುಸೇನ್ ಅವರು ತಿಳ್ಕೊಂಡು ಯುದ್ಧ ಮಾಡಕಂದ್ರೆ ಮಾಡೋ ಸಂದರ್ಭದಲ್ಲಿ ಇವತ್ತು ಶುಕ್ರವಾರ ದಿನ ಇದೆ, ಇಡೀ ಪ್ರಪಂಚದಲ್ಲಿ ನನ್ನ ಅಜ್ಜರು ಕೊಟ್ಟಿದ್ದು ಖುತ್ಬಾವನ್ನು ಹೇಳಕ್ ಕುಂತಿರಬಹುದು, ಎಲ್ಲಾರು ಶುಕ್ರವಾರ ನಮಾಜ್ ಮಾಡಕ್ ಕುಂತಿರಬಹುದು, ಎಲ್ಲಾರು ಶುಕ್ರವಾರ ನಮಾಜ್ ನಲ್ಲಿ ಕೂಡಿ ಎಲ್ಲಾರು ಜಮಾಗಿ ಶುಕ್ರವಾರ ನಮಾಜ್ ಹಬ್ಬದ ನಮಾಜ್ ಮಾಡಕ್ ಕುಂತಿರಬಹುದು. ಇವತ್ತು ನಾನು ನಮಾಜ್ ಬಿಡಬಾರ್ದು, ನಾನು ನಮಾಜ್ ಮಾಡ್ಬೇಕು. ಶಿಮರ್ಗೆ ಒದರಿ ಹೇಳಿದ್ರು, ಅಯ್ಯ ಶಿಮರ್ ಸಮಯ ಕೊಡ್ತೀಯಾ, ಏಕೆ ಕೊಡಬೇಕು, ನಾನು ನಮಾಜ್ ಮಾಡ್ಬೇಕು, ಎರಡು ರಕಾತ್ ನಮಾಜ್ ಮಾಡೋದಕ್ಕೆ ಅವಕಾಶ ಕೊಡು ಅಯ್ಯ ಶಿಮರ್. ಇಮಾಮೆ ಹುಸೇನ್ ಸಾವಿರಾರು ಸೈನಿಕಗಳ ಜೊತೆ ಯುದ್ಧ ಮಾಡೋರು, ಅಂತಹ ಸಂದರ್ಭದಲ್ಲಿ ನಮಾಜಿಗಾಗಿ ಸಮಯ ಕೇಳಕ್ ಕುಂತಿದ್ದಾರೆ. ನೋಡ್ರಿ, ನಮಾಜು ಕರ್ಬಲಾ ಮೈದಾನದಲ್ಲಿ ಬಿಟ್ಟಿಲ್ಲ. ಇವತ್ತು ಮೊಹರಂ ಮಾಡೋರು ಇಮಾಮೆ ಹುಸೇನಿನ ಹೆಸರು ತಗೊಳ್ಳೋರು ಏಕೆ ನಮಾಜ್ ಬಿಡಕ್ ಕುಂತಿದ್ದಾರ? ಈಗ ಹೇಳೋರಿಗೆ ಕೇಳೋರು ಯಾರಿಲ್ಲ ಇವರಿಗೆ. ದೀನ ಧರ್ಮ ಅಂದ್ರೆ ಏನ್ ತಿಳ್ಕೊಂಡಿದ್ದಾರೆ ಇವ್ರು? ನಾಟಕ ತಿಳ್ಕೊಂಡ್ ತಿಳ್ಕೊಂಡಿದಾರ? ದೀನ ಧರ್ಮ ಏನಾದ್ರೂ ಫ್ಯಾಷನ್ ತಿಳ್ಕೊಂಡಿದಾರ?
ಮೊಹರಂ ಮಾಡಕ್ ಕುಂತಿದ್ದೀರಾ, ನಮಾಜ್ ಬಿಟ್ಟು ಮೊಹರಂ ಮಾಡಕ್ ಕುಂತಿದ್ದೀರಾ. ಅದ್ರ ಒಳಗೆ ಹೆಣ್ಣು ಮಕ್ಕಳು ಅದೇ ರೀತಿ ಕೊಡ್ತಾರ. ಹೆಣ್ಣು ಮಕ್ಕಳು ಎಲ್ಲಾರು ಜಮಾ ಆಗ್ತಾರ, ಬೇಪರ್ದಾಗಿ ಹೋಗಿ ಅಲ್ಲಿ ನಿಂತು ನೋಡ್ತಿರ್ತಾರ. ಬೇಪರ್ದಾಗಿ ಎಲ್ಲರೂ ಪುರುಷರು, ಯಾರು ಮುಸಲ್ಮಾನರು ಏನ್ ಮಾಡಕ್ ಕುಂತಿದ್ದೀರಾ? ಮೊಹರಂ ಯಾವ ರೀತಿ ನಮಾಜ್ ಬಿಟ್ಟು ಮೊಹರಂ ಮಾಡಕ್ ಕುಂತಿದ್ದೀರಾ? ಇಮಾಮಿ ಹುಸೇನ್ ನಮಾಜ್ ಬಿಟ್ಟು ಮೊಹರಂ ಮಾಡಿದ್ರು ಕರ್ಬಲಾ ಮೈದಾನಲ್ಲಿ. ದೀನಗಾಗಿ ರಕ್ಷಣೆ ಮಾಡಕ್ ಹೋಗಿದ್ರು, ದೀನ ಉಳ್ಸಾಕ್ ಹೋಗಿದ್ರು. ಅಂತ ನಾಯಿ ಜೊತೆ, ಸಾವಿರಾರು ನಾಯಿ ಜೊತೆ ಒಬ್ಬರೇ ಸಿಂಹ ನಂಗೆ ನಿಂತು ಯುದ್ಧ ಮಾಡಕ್ ಕುಂತಿದ್ದಾರೆ. ಇವತ್ತು ಅಂತದ್ದು ಶಕ್ತಿ ಯಾರಿಗಿಲ್ಲ. ಏನಾದ್ರೆ ಸ್ವಲ್ಪ ಜಗಳ ಬಂದಿದ್ರೆ ಎಲ್ಲಾರು ಮನೆಯಲ್ಲಿ ಹೋಗಿ ಕುಂದಿರ್ತಾರ. ಇವತ್ತಿನ ಪುರುಷರು ಹೆದರ್ಕೊಂಡು ಭಯ ಪಡ್ಕೊಂಡು ಕುಂದಿರ್ತಾರ ಮನೆ ಒಳಗೆ. ಇಮಾಮಿ ಹುಸೇನಿನ ಮಕ್ಕಳು ಎಲ್ಲಾರು ತನ್ನ ಜೀವನ ತ್ಯಾಗ ಮಾಡಿದ್ರು, ಎಲ್ಲಾರು ಕುರ್ಬಾನಿ ಕೊಟ್ರು ದೀನಗಾಗಿ, ಎಂದು ಸರ್ದಿಲ್ಲ. ಇಮಾಮಿ ಹುಸೇನ್ ಕರ್ಬಲಾ ಮೈದಾನ್ನಲ್ಲಿ ಏನ್ ಮಾಡಿದ್ರು? ಸಮಯ ಕೊಡ್ತೀಯ ನಮಾಜ್ ಮಾಡೋದಕ್ಕೆ? ನಾನು ಎರಡ್ ರಕಾತ್ ನಮಾಜ್ ಮಾಡ್ಬೇಕು, ಅಲ್ಲಾಹು ಅಕ್ಬರ್. ಆದ್ರೆ ಯಜೀದ್ ಏನ್ ಮಾಡಿದ್ದ? ಶಿಮ್ರ್, ಆಯ್ತು ನಮಾಜ್ ಮಾಡ್ರಿ. ನೋಡ್ರಿ, ಇಡೀ ದೇಹ ಮೇಲೆ ಎಷ್ಟೋ ಬಾಣವನ್ನು ಚುಚ್ಚಿದಿದೆ. ದೇಹ ಮೇಲೆ, ಇಮಾಮಿ ಹುಸೇನ್ ದೇಹ ಮೇಲೆ ಎಷ್ಟೋ ಬಾಣ ಚುಚ್ಚಿದಿದೆ, ಕುದುರೆ ಮೇಲೆ ಬಾಣ ಚುಚ್ಚಿದಿದೆ, ಇಡೀ ದೇಹ ಗಾವಾಗಿದೆ. ಅಲ್ಲಿ ಇಲ್ಲಿಂದ ಚೂರಿನಿಂದ ಕಟ್ ಮಾಡಲಾಗಿದೆ ಇಡೀ ದೇಹ. ಇವತ್ತು ಕಾಲು ಮುರಿದಿದ್ರೆ ಸ್ವಲ್ಪ ಏನಾದ್ರೆ ಕೈಯಲ್ಲಿ ಆಗ್ಲಿ, ಏನಾದ್ರೆ ದೇಹದಲ್ಲಿ ಗಾವ ಬರ್ಲಿ, ನಾವು ನಮಾಜ್ ಮಾಡಂಗಿಲ್ಲ. ಏನ್ ಹೇಳ್ತೀವಿ? ಇವತ್ತು ನನಗೆ ಜ್ವರ ಬಂದಿದೆ, ನಾನು ನಮಾಜ್ ಮಾಡಂಗಿಲ್ಲ. ಕೈ ಮುರಿದಿದೆ, ನಮಾಜ್ ಮಾಡಂಗಿಲ್ಲ. ಕಾಲ್ ಸರಿಯಾಗಿ ನಡ್ಕೊಳಕ್ ಹೋಗ್ ನಡ್ಕೊಂಡು ಹೋಗಕ್ ಆಗುತ್ತಿಲ್ಲ, ನಮಾಜ್ ಮಾಡಂಗಿಲ್ಲ. ನಾವು ಏನಾದ್ರೆ ಕಾರಣ ಹೇಳಿ ನಮಾಜ್ ಬಿಡ್ತೀವಿ. ಇಮಾಮಿ ಹುಸೇನ್ ಇಡೀ ದೇಹ ಮೇಲೆ ಬಾಣ ಚುಚ್ಚಿದಿದೆ, ಇಡೀ ದೇಹ ಎಲ್ಲಷ್ಟು ಇಡೀ ದೇಹ ಗಾವಾಗಿದೆ, ರಕ್ತ ರಕ್ತ ಆಗಿದೆ, ಆದ್ರೆ ನಮಾಜ್ ಬಿಡಾಕುಂತಿಲ್ಲ, ಆದ್ರೆ ನಮಾಜ್ ಬಿಡಾಕುಂತಿಲ್ಲ. ಇಮಾಮಿ ಹುಸೇನ್ ನಮ್ಗೆ ಕೊಟ್ಟು ಹೋದ್ರೆ ಏನು? ನಮಾಜಿನ ದೀನನ್ನ ಪ್ರೀತಿ ಕೊಟ್ಟು ಹೋಗಿದ್ದಾರೆ ಇಮಾಮಿ ಹುಸೇನ್ ಅವರು. ಹೇಗೆ ಅಲ್ಲಾಹು ಅಕ್ಬರ್, ಬಾಣ ಚುಚ್ಚಿದಿದೆ, ಅರ್ಧ ಬಾಣ ದೇಹದಲ್ಲಿದೆ, ಅರ್ಧ ಬಾಣ ಹೊರಗಡೆ ಇದೆ. ಇಷ್ಟು ಉದ್ದ ಬಾಣ ಇರ್ತೈತಿ, ಯಾರಾದ್ರೆ ಬಾಣ ತಗೊಂಡು ಹೊಡೆದಿದ್ರೆ ಅರ್ಧ ಬಾಣ ದೇಹಕ್ಕೆ ಚುಚ್ತೈತಿ. ಹಿಂದೆ ಮುಂದೆ ಎಲ್ಲ ಚುಚ್ಚಿದ ಬಾಣ ಇದೆ, ಇಡೀ ಬಾಣಗೆ ಚುಚ್ಚಿದಿದೆ, ಇಡೀ ದೇಹಕ್ಕೆ ಬಾಣ ಚುಚ್ಚಿದಿದೆ. ಮತ್ತು ನೋಡಿದ್ರೆ ಯಜೀದ್ಗಳು ಇಡೀ ದೇಹಕ್ಕೆ ರಕ್ತ ರಕ್ತ ಮಾಡಿದ್ದಾರೆ. ಆದ್ರೆ ಇಮಾಮಿ ಹುಸೇನ್ ಅವರು ಎಷ್ಟು ನೋವಾಗಿರಬಹುದು, ಅವರು ಎಷ್ಟು ಸಹಿಸ್ಕೊಂಡಿರಬಹುದು, ಎಷ್ಟು ತಾಳ್ಮೆ ಮಾಡಿರಬಹುದು. ಆದ್ರೆ ತನ್ನನ್ನು ತನ್ನ ದೇಹದ ಬಗ್ಗೆ ಯೋಚನೆ ಮಾಡಿಲ್ಲ. ನಮಾಜ್ ನಮ್ಮ ಮೇಲೆ ಫರ್ಜ್ ಇದೆ, ನಾನು ಅಲ್ಲಂಗಾಗಿ ಮೊದಲಿಗೆ ನಮಾಜ್ ಮಾಡಬೇಕು, ನಾನು ನಮಾಜ್ ಮಾಡಬೇಕು, ನನ್ನ ಜೀವ ಹೋಗ್ಲಿ, ನಾನು ನಮಾಜ್ ಬಿಡಂಗಿಲ್ಲ ಅಂತ ಅವ್ರು ಇಮಾಮ್ ಹುಸೇನ್ ಅವರು ಇದ್ರು. ಇವತ್ತು ನಾವದೀವಿ, ನಾ ಜೀವ ಉಳಿಸ್ಕೊಂಡ್ರಪ್ಪ, ನಾನು ನಮಾಜ್ ಬಿಟ್ಟಿದ್ರೆ ನಡೀತೈತಿ ಅಲ್ಲ. ಇವತ್ತು ನಮ್ಮ ಪರಿಸ್ಥಿತಿ ಏನ್ ಹೇಳ್ಬೇಕ್ರಿ ನಮ್ಮ ಜನರಿಗೆ? ಇಮಾಮಿ ಹುಸೇನ್ ಅವರು ಇಂಥವ್ರು ಇದ್ರು. ಸಮಯ ಕೇಳಿದ್ರು ನಮಾಜಿನಗಾಗಿ, ಸಮಯ ಕೇಳಿದ್ರೆ ಹಜರತ್ ಇಮಾಮಿ ಹುಸೇನ್ ಅವರು ಅಲ್ಲಾಹು ಅಕ್ಬರ್ ಅಂತಹ ದರಿದ್ರವಾದ ನಾಯಿಗಳು ಎಲ್ಲಾರು ನಿಂತಿದ್ದಾರೆ ತನ್ನ ಕಡಗ ತಗೊಂಡು. ಇಮಾಮಿ ಹುಸೇನ್ ಅವರಿಗೆ ಭಯ ಇಲ್ಲ, ಹೆದರಿಕೆ ಇಲ್ಲ. ಅಲ್ಲಾಹನ ನಮಾಜಿನ ಸಮಯ ಹೇಗೆ ಬಂತು, ಅಲ್ಲಾಹನ ಪ್ರಾರ್ಥನೆ ಸಮಯ ಹೇಗೆ ಬಂತು, ತಯಾರಾದ್ರು. ನಾನು ಖಾಲಿ ಮಾಡಿ ಮೊದಲು ನಾನು ನಮಾಜ್ ಮಾಡ್ಬೇಕು. ರಕಾತ್ ಕಟ್ಟಿ ಅಲ್ಲಾಹು ಅಕ್ಬರ್ ಅಂತ ಕರ್ಬಲಾ ಮೈದಾನ್ನಲ್ಲಿ ನಿಂತಿದ್ದಾರೆ ರಕಾತ್ ಕೊಟ್ಕೊಂತ.
ಎಲ್ಲಾರು ಸೈನಿಕಗಳು ಕಡಗ ತಗೊಂಡು ನಿಂತಿದ್ದಾರೆ. ಇವತ್ತು ಕಡಗ ದೂರ್ರಿ, ಯಾರಾದ್ರೆ ಮಸೀದಿನಲ್ಲಿ ಯಾರು ಬರ್ತಾರ ಬಾಲಿ, ನಾನು ಕಡಗಿಟ್ಕೊಂಡು ನಿಂತಿದ್ದೀನಿ, ಕಾಲು ಮುರಿತೀನಿ ಅಂದ್ರೆ ನಾವು ಎಂಟು ದಿನ ಮಸೀದ್ಗೆ ಹೋಗಿಲ್ಲ. ಇವತ್ತು ನಮ್ಮ ಜನರ ಪರಿಸ್ಥಿತಿ ಒಬ್ಬರು ಇಬ್ಬರು ಅಲ್ಲ, ಸಾವಿರಾರು ಜನರು ಕಡಗ ತಗೊಂಡು ನಿಂತಿದ್ದಾರೆ ಯುದ್ಧ ಮಾಡೋದಕ್ಕೆ. ಇವ್ರು ಒಬ್ಬರೇ ಇದ್ದಾರೆ. ಅಂತಹ ಜನರ ನಡುವೆ ಇಮಾಮಿ ಹುಸೇನ್ ತನ್ನ ಪ್ರೀತಿನ ಹುಚ್ಚು ಒಳಗೆ ಹಾಕಿ ಅಲ್ಲಾಹ ನಮಾಜ್ ಮಾಡಕ್ ಕುಂತಿದ್ದಾರೆ, ಅಲ್ಲಾಹನಿಗಾಗಿ ಸಜ್ದ ಮಾಡಕ್ ಕುಂತಿದ್ದಾರೆ ಇಮಾಮಿ ಹುಸೇನ್ ಅವರು ಅಲ್ಲಾಹನ ಪ್ರೀತಿ ಒಳಗೆ. ಹೇಗೆ ನಮಾಜ್ಗೆ ನಿಂದಿರ್ಬೇಕು, ಎಂತಹ ನಮಾಜ್ ಅವ್ರದ್ದು, ಎಂತಹ ನಮಾಜ್. ತಂದೆ ಬಗ್ಗೆ ಬಂದಿದೆ ಇಮಾಮಿ ಹುಸೇನಿನ ತಂದೆ ಬಗ್ಗೆ. ಹಜರತ್ ಇಮಾಮಿ ಅಲಿ ರದಿ ಅಲ್ಲಾಹು ತಾಲಾರಿಗೆ ಏನಾದ್ರೆ ಬಾಣ ಚುಚ್ಚಿದ್ರೆ, ಏನಾದ್ರೆ ಯಾರಾದ್ರೆ ಚೂರಿ ಮನಿ ಏನಾದ್ರೆ ಚುಚ್ಚಿದ್ರೆ ಏನ್ ಹೇಳ್ತಿದ್ರು? ಅಯ್ಯ ಅಲಿ, ಯುದ್ಧನಲ್ಲಿ ನಿಮ್ಗೆ ಬಾಣ ಚುಚ್ಚಿದಿದೆ, ಹಾಗೆ ತೆಗ್ದಿದ್ರೆ ನಿಮ್ಗೆ ನೋವು ಆಗ್ತೈತಿ, ಅಯ್ಯ ಅಲಿ ನಾವು ಹೇಗೆ ತೆಗಿಬೇಕು? ಹಜರತ್ ಅಲಿ ಹೇಳ್ತಿದ್ರು, ನಾನು ನಮಾಜ್ನಲ್ಲಿ ನಿಂತಿದ ನಂತರ ನನ್ನ ದೇಹದಿಂದ ಬಾಣ ತೆಗೀರಿ. ಏಕೆಂದ್ರೆ ಹಜರತ್ ಅಲಿ ಅವರು ನಮಾಜ್ನಲ್ಲಿ ನಿಂತಿದ್ದ ನಂತರ ಯಾರು ಬಾಣದಿಂದ ಹೊಡೆದ್ರು ಯಾರು ಬಾಣ ತೆಗೆದ್ರು ಅನ್ನೋದು ಗೊತ್ತಾಗ್ತಿಲ್ಲ, ಅಷ್ಟು ಪ್ರೀತಿಯಿಂದ ನಮಾಜ್ ಮಾಡ್ತಿದ್ರು ಹಜರತ್ ಅಲಿ ಅವರು. ಇಮಾಮಿ ಹುಸೇನಿನ ತಂದೆಯ ಸ್ಥಾನ ನೋಡ್ರಿ, ಇದು ತಂದೆಯ ಸ್ಥಾನ. ಇವತ್ತು ಯಾರ ಮೈಯಾಗ ಇಮಾಮ್ ಹುಸೇನ್ ಬರ್ತೈತಿ ಅವ್ರ ತಂದೆಗೆ ಹೋಗಿ ಕೇಳ್ರಿ, ಅಲ್ಲಿ ಅರ್ಧ ಕ್ವಾರ್ಟರ್ ಹೊಡಿದು ಗಟಾರ್ನಲ್ಲಿ ಬಿದ್ದಿದಾನ, ಹಾ ಅಡಿಕೆಯಲ್ಲಿ ಹಾಕೊಂಡು ಕಟ್ಟಿ ಮೇಲೆ ಕುಂತಿದಾನ, ಯಾರ ಮೈಯಾಗ ಬರಾಗ್ತಿದ್ದ ದೇವರು ಅಂತಹ ತಂದೆ. ಇಮಾಮಿ ಹುಸೇನ್ ತಂದೆಯವರು ನಮಾಜ್ಗೆ ಈ ರೀತಿ ಮಾಡ್ತಿದ್ರು. ಇಮಾಮಿ ಹುಸೇನ್ ಇಡೀ ದೇಹ ಗಾವಾಗಿದೆ, ಬಹಳ ತಗೊಂಡು ಚುಚ್ಚಿದ್ದಾರೆ ಎಲ್ಲಾರು. ಅಲ್ಲಾಹು ಅಕ್ಬರ್. ರಕಾತ್ ಕಟ್ಟಿವನ್ನು ನಿಂತಿದ್ದಾರೆ, ನಮಾಜ್ ಮಾಡಕ್ ಕುಂತಿದ್ರು. ಎಲ್ಲಾರು ಸೈನಿಕರು ಯಜೀದ್ಗಳು ಇಮಾಮಿ ಹುಸೇನ್ಗೆ ನೋಡಕ್ ಕುಂತಿದ್ದಾರೆ. ಇಮಾಮಿ ಹುಸೇನರು ಅಲ್ಲಾಹನ ಪ್ರೀತಿಯಲ್ಲಿ ನಮಾಜ್ ಮಾಡ್ತಾ ಮಾಡ್ತಾ ರುಕುನಲ್ಲಿ ಹೋದ್ರು. ರುಕುನಲ್ಲಿ ಹೋಗಿದ ನಂತರ ಸಮಿ ಅಲ್ಲಾಹು ಲಿಮನ್ ಹಮಿದ ರಬ್ಬನಾ ಲಕಲ್ ಹಮ್ದ ಅಂತ ಹೇಳಿ ಎದ್ದು ಎದ್ದೇಳಿದ್ರು. ಹೇಳಿದ ನಂತರ ಅಲ್ಲಾಹು ಅಕ್ಬರ್ ಅಂತ ಹೇಗೆ ಸಜ್ದಾನಲ್ಲಿ ಹೋಗ್ಬೇಕಾಗಿತ್ತು. ಅಲ್ಲಾಹ್ ಶಿಮರ್ ಒದರಿ ಹೇಳಿದ, ಏನ್ ನೋಡಕ್ ಕುಂತಿದ್ದೀರಾ, ಏನ್ ನೋಡಕ್ ಕುಂತಿದ್ದೀರಾ, ಈಗೇ ಸಮಯ ಇದೆ, ಮುಕ್ತಾಯ ಮಾಡಿಬಿಡ್ರಿ, ಈಗೇ ಸಮಯ ಇದೆ, ಖಲಾಸ್ ಮಾಡಿಬಿಡ್ರಿ. ಆ ನಾಯಿ ದರಿದ್ರ ಶಿಮರ್ ಒದರಿ ಹೇಳಿದ. ಇಮಾಮಿ ಹುಸೇನ್ ಅವರು ನಮಾಜ್ನಲ್ಲಿ ಹೋಗಿದ್ದಾರೆ, ಈಗ ಸಮಯ ಇದೆ. ಒಬ್ಬೊಬ್ಬರು ಯಜೀದ್ಗಳು ಬಂದ್ರು. ಒಬ್ಬ ಯಜೀದ್ ಕಾಲಿ ಮೇಲೆ ಕಾಲು ಇಟ್ಟು ನಿಂತಿದ್ದಾನೆ ಇಮಾಮಿ ಹುಸೇನಿನ ಸಜ್ದಾನಲ್ಲಿ ಹೋಗಿದ್ದಾನ, ಮೊಣಕಾಲ ಮೇಲೆ ಕಾಲು ಇಟ್ಟು ನಿಂತಿದ್ದಾನೆ ಯಜೀದ್ ಒಬ್ಬ. ಮತ್ತು ಇಬ್ಬರು ಬಂದ್ರು, ಅವರು ಬೆನ್ನಿನ ಮೇಲೆ ಕಾಲು ಇಟ್ಕೊಂಡು ನಿಂತಿದ್ದಾರೆ. ಇಮಾಮಿ ಹುಸೇನ್ ಸಜ್ದಾನಲ್ಲಿ ಇದ್ದಾರೆ, ಸಜ್ದಾನಲ್ಲಿ. ಆದ್ರೆ ಪ್ರೀತಿಯ ಸೋದರ ನೋಡ್ರಿ, ಇಮಾಮಿ ಹುಸೇನ್ ಅವರು ನಮಾಜಿನ ಸಂದರ್ಭದಲ್ಲಿ ಯಜೀದ್ಗಳು ಈ ರೀತಿ ಬಂದು ಅವರು ಇದು ಮಾಡಿದ್ರು. ಆದ್ರೆ ಇಮಾಮಿ ಹುಸೇನ್ ಅವರು ಸುಬಹಾನ ರಬ್ಬಿಯಲ್ ಆಲಾ, ಸುಬಹಾನ ರಬ್ಬಿಯಲ್ ಆಲಾ, ಸುಬಹಾನ ರಬ್ಬಿಯಲ್ ಆಲಾ ಅಲ್ಲಾಹನ ಜಿಕ್ರ್ ಮಾಡಕ್ ಕುಂತಿದ್ದಾರೆ, ತಸ್ಬೀಹವನ್ನು ಓದಾಕ್ ಕುಂತಿದ್ದಾರೆ, ತಸ್ಬೀಹವನ್ನು ಓದಾಕ್ ಕುಂತಿದ್ದಾರೆ ನಮಾಜ್ನಲ್ಲಿ. ಇಡೀ ದೇಹ ಗಾವಾಗಿದೆ, ಇಡೀ ವಾಹನ, ಇಡೀ ದೇಹ ಬಾಣದ ಚುಚ್ಚಲಾಗಿದೆ. ಇಂತಹ ಸಂದರ್ಭದಲ್ಲಿ ಸಜ್ದಾನಲ್ಲಿ ಹೋಗಿದ್ದಾರೆ. ಯಜೀದ್ಗಳು ಬಂದು ಕಾಲಿನ ಮೇಲೆ ಕಾಲು ಹಾಕಿ ನಿಂತಿದ್ದಾರೆ, ಬೆನ್ನಿನ ಮೇಲೆ ತನ್ನ ಮೊಣಕಾಲುವನ್ನು ಇಟ್ಟು ನಿಂತಿದ್ದಾರೆ ಯಜೀದ್ಗಳು. ಒಬ್ಬ ದರಿದ್ರ ಯಜೀದ್ ಬಂದ, ಒಬ್ಬ ಸೈನಿಕ ಬಂದ, ತನ್ನ ಕಡಗ ಹತ್ತುಕೊಂಡು ಹಜರತ್ ಇಮಾಮಿ ಹುಸೇನ್ ಏನ್ ಮಾಡಕ್ ಕುಂತಿದ್ರು, ಸಜ್ದಾನಲ್ಲಿ ಹೋಗಿ ತಸ್ಬೀಹ್ ಓದಾಕ್ ಕುಂತಿದ್ದಾರೆ. ಆ ಯಜೀದ್ ಬಂದು ಹಜರತ್ ಇಮಾಮಿ ಹುಸೇನ್ ಕುತ್ತಿಗೆಗೆ ಹೊಡೆದು ಬಿಟ್ಟ.
ಇಮಾಮಿ ಹುಸೇನ್ ನಮಾಜ್ ಸಂದರ್ಭದಲ್ಲಿ ಕುತ್ತಿಗೆಗೆ ಹೊಡೆದ್ಬಿಟ್ಟ, ದೇಹದಿಂದ ಕುತ್ತಿಗೆ ಹೊರಗಡೆ ಬಂತು, ಎರಡು ಭಾಗ ಆಗಿದೆ. ಆ ರೀತಿ ದರಿದ್ರ ಜನರು ಇಮಾಮಿ ಹುಸೇನ್ಗೆ ಕೊಲೆ ಮಾಡಿದ್ರು. ಆ ಮಾಡಿರುವ ಜನರು ಬ್ಯಾರೆ ಧರ್ಮರಲ್ಲ, ಇಸ್ಲಾಂನಲ್ಲಿ ಇದ್ದರ ಜನರನ್ನೇ, ಮುಸಲ್ಮಾನಲ್ಲಿ ಇದ್ರು ಜನ ಜನರನ್ನೇ. ಕಲ್ಮಾ ಓದ್ತಿದ್ರು, ಆ ಎಲ್ಲಾ ತರದ ಹೆಸರು ಗೊತ್ತಿದೆ ಅವರಿಗೆ, ಅವ್ರ ಚರಿತ್ರೆ ಬಗ್ಗೆ, ಅವ್ರ ಸ್ಥಾನ ಬಗ್ಗೆ, ಅವ್ರ ಗೌರವ ಬಗ್ಗೆ ಎಲ್ಲ ಗೊತ್ತಿದೆ. ಆದ್ರೆ ಇಂಥದ್ದು ಕೆಲಸ ಮಾಡಿದ್ರು. ಕಾರಣ ಏಕೆ? ದುಡ್ಡು, ಹಣ, ಸಂಪತ್ತು, ನಾನು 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 ಅಂತ ಅವ್ರಿಗೆ ಕೊಲೆ ಮಾಡಿದ್ರು ಇಮಾಮಿ ಹುಸೇನ್ ಅವರಿಗೆ. ಸಜ್ದಾಲಿ ಹೋಗಿದ್ರು ಹಜರತ್ ಇಮಾಮಿ ಹುಸೇನ್ ಅವರು. ಸಜ್ದಾ ಎಬಸಿದ್ರೆ ಅವರು ಏನಾದ್ರೂ ಹೇಳಿದ್ರೆ ಇವ್ರು ಒಬ್ರು ಯಾರು ಉಳಿದಿದ್ದಿಲ್ಲ. ಆದ್ರೆ ಅಲ್ಲಾಹಂಗಾಗಿ ಅವರು ಇಡೀ ಯುದ್ಧವನ್ನು ನಿಂದಿರಿಸಿ ನಮಾಜ್ನಲ್ಲಿ ಹೋಗಿದ್ರು. ಇವತ್ತು ನಾವ್ ಅದೀವಿ, ಇನ್ನೇನು ಸ್ವಲ್ಪ ಕಾರ್ಯಕ್ರಮದಲ್ಲಿ ನಾವು ನಮಾಜ್ ಬಿಡಾಕ್ ಕುಂತಿದೀವಿ. ಇಮಾಮಿ ಹುಸೇನ್ ಕೇಳ್ತಾರ, ಅಯ್ ನನ್ಗೆ ಪ್ರೀತಿ ಮಾಡೋರು, ನಾನು ಕರ್ಬಲಾ ಮೈದಾನದಲ್ಲಿ ಅಷ್ಟು ಸಾವಿರಾರು ಸೇನೆಗಳು ಇದ್ದಿದ್ರೆ ನಾನು ನಮಾಜ್ ಬಿಟ್ಟಿದ್ದಿಲ್ಲ. ನನ್ನ ದೇಹ ಮೇಲೆ ಎಷ್ಟೋ ಬಾಳ ತಗೊಂಡು ಹೊಡೆದಿದ್ರು, ಇಡೀ ದೇಹ ನೋವಾಗಿತ್ತು, ಗಾವಾಗಿತ್ತು, ನಾನು ನಮಾಜ್ ಬಿಟ್ಟಿಲ್ಲ. ನೀವು ಹೇಗೆ ನಮಾಜ್ ಬಿಟ್ಟಿದ್ದೀರಾ? ನಿಮ್ಗೆ ಯಾರು ನಮಾಜ್ ಬಿಡೋದಕ್ಕೆ ಅನುಮತಿ ಕೊಟ್ಟಿದ್ರು? ಯಾರು ಕೊಟ್ಟಿದ್ರು? ಇಮಾಮ್ ಹುಸೇನ್ ಕೇಳ್ತಾರ, ಏನ್ ಉತ್ತರ ಕೊಡ್ತೀರಾ? ಹ ಇಲ್ಲಿ ಅದಾರ ಚಿಕ್ಕಪ್ಪಾಜಿ, ಅಪ್ಪಾಜಿ, ಆ ಅಪ್ಪಾಜಿ, ಈ ಅಪ್ಪಾಜಿ ಎಲ್ಲಾರು ಅದಾರ. ಅಲ್ಲಿ ಯಾರು ಬರಂಗಿಲ್ಲ ನಮ್ ಜೊತೆ, ಯಾರು ಬರಂಗಿಲ್ಲ ಅಲ್ಲಿ. ಸ್ವಂತ ತಂಗಿ ಸ್ವಂತ ಮಗನ ಬರಂಗಿಲ್ಲ ಅಲ್ಲಿ, ಸ್ವಂತ ಮಗಳನ್ನ ಬರಂಗಿಲ್ಲ ನಮ್ಮ ಜೊತೆಯಲ್ಲಿ, ಎಲ್ಲಾರು ಡಿವೈಡ್ ಆಗಿರ್ತಾರ. ಫೈದಾ ಜಾತಿ ಸ್ವಾಖ ಯೌಮ ಯಫಿರುಲ್ ಮರ್ഉ ಮಿನ್ ಅಖೀ ವ ಉಮ್ಮಿಹಿ ವ ಅಬೀ ವ ಸಾಹಿಬತಿಹಿ ವ ಬನೀ. ಕುರಾನ್ನಲ್ಲಿ ಸಿಕ್ಕಿದೆ ಕಯಾಮತ್ ದಿನದಲ್ಲಿ ಮಕ್ಕಳು ತನ್ನ ತಂದೆದಿಂದ ದೂರ ಆಗ್ತಾರ, ಹಾ ಹುಡುಗಿಯರಿನ ತನ್ನ ತಾಯಿನಿಂದ ದೂರ ಆಗ್ತಾರ, ತಾಯಿ ತನ್ನ ಮಕ್ಕಳಿಂದ ದೂರ ಆಗ್ತಾರ, ಎಲ್ಲಾರು ಡಿವೈಡ್ ತನ್ನ ಬಗ್ಗೆ ಚಿಂತೆ ಮಾಡ್ತಿರ್ತಾರ ಕಯಾಮತ್ ದಿನದಲ್ಲಿ, ಪರಲೋಕದಲ್ಲಿ, ಅಂತಹ ಮೈದಾನದಲ್ಲಿ. ಅವಾಗ ಯಾ ಯಾರ ಕಡೆ ಹೋಗ್ತೀರಿ ನೀವು? ಅಲ್ಲಿ ನೆನಪು ಬರ್ತಿದ್ವಿ, ಇಮಾಮಿ ಹುಸೇನ್ ನಿಮ್ಮ ಹೆಸರು ನಾವು ಮೊಹರಂ ಮಾಡ್ತಿದ್ವಿ, ನಿಮ್ಮ ಹೆಸರು ನಾವು ಮೊಹರಂ ಮಾಡ್ತಿದ್ವಿ. ಹೇಳೋದು ಬಹಳ ಈಸಿ ಇದೆ, ನಾವು ಹಬ್ಬ ಮಾಡಿದ್ವಿ, ನಾವು ಆ ಮಾಡಿದ್ವಿ, ಈ ಕಾರ್ಯಕ್ರಮ ಮಾಡಿದ್ವಿ, ಆ ಕಾರ್ಯಕ್ರಮದಲ್ಲಿ ಏನೇನು ಮೇನ್ ಪಾಯಿಂಟ್ ಇತ್ತು ಅದು ಮಾಡಿ ಅದು ಎಲ್ಲ ಹಕ್ಕು ಪೂರ್ತಿ ಮಾಡಿ ಮಾಡಿದೀರಾ? ಇಮಾಮಿ ಹುಸೇನ್ ಕೇಳ್ತಾರ, ಮೊಹರಂ ಮಾಡಿದೀರಾ, ರೋಜಾ ಇಟ್ಟು ಮಾಡಿದೀರಾ, ಏನ್ ರೋಜಾ ಬಿಟ್ಟು ಮಾಡಿದೀರಾ? ಹ ನೀವು ನನ್ಗಾಗಿ ನಾ ಅಲ್ಲಾಹ್ಗಾಗಿ ನಮಾಜ್ ಪ್ರೀತಿಯಿಂದ ಮಾಡಿದೀರಾ, ಏನ್ ನಮಾಜ್ ಬಿಟ್ಟು ಮೊಹರಂ ಮಾಡಿದೀರಾ? ಇಮಾಮ್ ಹುಸೇನ್ ಕೇಳ್ತಾರ, ಏನು ಉತ್ತರ ಕೊಡ್ತೀರಾ? ಇವತ್ತು ಆ ಇಮಾಮ್ ಹುಸೇನ್ ಬಗ್ಗೆ ನಾವು ಯೋಚನೆ ಮಾಡಕ್ಕಂತಿಲ್ಲ. ಇಂತಹ ನಾಪಾಕ ದೇಹನಲ್ಲಿ ನಜೀಸ್ ನಾಪಾಕ ಜಿನ್ನ ದೆವ್ವ ಬರ್ತೈತಿ ಅಂತವ್ರಿಗೆ ನಾವು ಇಮಾಮ್ ಹುಸೇನ್ ತಿಳ್ಕೊಳಕ್ ಕುಂತಿದೀವಿ, ಹ ಅಂತವ್ರಿಗೆ ನಾವು ನೋಡಕ್ ಕುಂತಿದೀವಿ. ಇವ್ರು ನಿಜವಾಗಿನೇ ಇಮಾಮ್ ಹುಸೇನ್ ಅಲ್ಲರಿ ಇವ್ರು. ಹಂಗ ಮೈಯಾಗ ಬಂದಿದ್ರೆ ಮಸಜೀದ್ನ ಕಟ್ಟಿ ಬಿಟ್ಟು ಯಾವತ್ತು ಹೊರಗಡೆ ಬರ್ತಿದ್ದಿಲ್ಲ ಇವ್ರ ಜನರು, ಯಾರು ಹೊರಗಡೆ ಬರ್ತಿದ್ದಿಲ್ಲ. ಮಸಜೀದ್ರ ಒಂದಿನ ಮುಖ ನೋಡಿಂಗಿಲ್ಲ ಅಂತ ಜನರು ಇಮಾಮಿ ಹುಸೇನ್ ಅಂತೆ. ಇದು ಎಲ್ಲ ಸುಳ್ಳು ರೀ, ಇದು ಇದೆಲ್ಲ ಸುಳ್ಳು, ನಿಜ ಅಲ್ಲದು. ಇಮಾಮಿ ಹುಸೇನ್ ಯಾವುದೇ ಕಾರಣಕ್ಕೆ ಮೈಯಾಗ ಬರಂಗಿಲ್ಲ. ಇಮಾಮಿ ಹುಸೇನ್ ಇಂಥವ್ರು ನಮಾಜ್ಗಾಗಿ ಎಷ್ಟು ಪ್ರೀತಿ ಮಾಡ್ತಿದ್ರು, ಅಲ್ಲಾಹ್ಗಾಗಿ ತನ್ನ ಜೀವನ ತ್ಯಾಗ ಮಾಡಿದ್ರು. ಮತ್ತು ನಮ್ಮ ಹುಚ್ಚ ಜನರು ಯಾವ ರೀತಿ ಯಾವ ದಾರಿ ಒಳಗಿದ್ದಾರೆ?
ಇಮಾಮಿ ಹುಸೇನ್ ಅಲೈಹಿಸ್ಸಲಾತು ವಸಲಾಂ ಅವರು ಸಸ್ದಾನಲ್ಲಿ ಹೋಗಿದ್ದಾರೆ. ಆ ದರಿದ್ರ ನಾಯಿ ಬಂದು ಇಮಾಮಿ ಹುಸೇನ್ಗೆ ನಮಾಜ್ನಲ್ಲಿ ಇದ್ದಾರೆ ಅನ್ನೋದು ಸ್ವಲ್ಪ ತಿಳ್ಕೊಂಡಿಲ್ಲ. ಚೂರಿ ಶಿಮರಿನ ಮಾತು ಕೇಳಿ ಏನ್ ಮಾಡಿದ? ಅವ್ರ ಕುತ್ಕಿ ಮೇಲೆ ಏನಿದೆ ಚೂರಿ ತಗೊಂಡು ಹೊಡೆದ ನಂತರ ಅಲ್ಲಾಹು ಅಕ್ಬರ್, ಇಮಾಮಿ ಹುಸೇನ್ ರದಿ ಅಲ್ಲಾಹು ತಾಲ ತನ್ನ ದೇಹದಿಂದ ತನ್ ಚಂಡವನ್ನು ಹೊರಗಡೆ ಆಗಿದೆ, ಎರಡು ಭಾಗ ಆಗಿದೆ. ಮನೆಯಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳು ನೋಡಕ್ ಕುಂತಿದ್ದಾರೆ. ಆ ಬೀಬಿ ಸಕಿನ ಒಂಬತ್ತು ವರ್ಷದ ಹುಡುಗಿ ದೂರಿನಿಂದ ನೋಡಕ್ ಕುಂತಿದ್ದಾಳ. ನನ್ನ ತಂದೆ ಯುದ್ಧ ಮಾಡಕ್ ಕುಂತಿದ್ದಾರೆ, ನನ್ನ ತಂದೆಯರ ಜೀವನದಲ್ಲಿ ನಮಾಜ್ ಬಿಟ್ಟಿಲ್ಲ, ನನ್ನ ತಂದೆ ಜೀವನದಲ್ಲಿ ನಮಾಜ್ ಬಿಟ್ಟಿಲ್ಲ, ನನ್ನ ತಂದೆಯರು ಇಂತಹ ನಾಯಿಗಳನ್ನು ಅಡ್ರಾಗನೆ, ಆದ್ರೆ ಅಲ್ಲಾಹನಿಗಾಗಿ ಪ್ರೀತಿಯಿಂದ ನಮಾಜ್ನಲ್ಲಿ ನಿಂತಿದ್ದಾರ. ಆ ಸಕೀನಾ ತನ್ನ ತಂದೆಗೆ ಇಮಾಮಿ ಹುಸೇನ್ಗೆ ನಮಾಜ್ ಮಾಡುವ ಸಂದರ್ಭದಲ್ಲಿ ನೋಡಿ ಎಷ್ಟು ಖುಷಿ ಪಡ್ಕೊಳಕ್ ಕುಂತಿತ್ತು. ನನ್ನ ಅಪ್ಪಾಜಿಯವರು ಹುಸೇನ್ ಅವರು ಇಡೀ ಬಾಣ ದೇಹವನ್ನು ಬಾಣ ತಗೊಂಡು ಹೊಡೆದಿದ್ದಾರೆ, ಗಾಬಾಗಿದೆ, ರಕ್ತ ರಕ್ತ ಆಗಿದೆ, ಆದ್ರೆ ನಮಾಜ್ ಬಿಡಾಕ್ ಕುಂತಿಲ್ಲ, ನಮಾಜ್ ಮಾಡಕ್ ಕುಂತಿದ್ದಾರೆ. ರುಕುನಲ್ಲಿ ಸಜ್ದಾನಲ್ಲಿ ಹೋಗಿದ್ದ ನಂತರ ಆ ಯಜೀದ ಬಂದು ಹೇಗೆ ಚೂರಿ ತಗೊಂಡು ಇಮಾಮಿ ಹುಸೇನಿನ ತಲೆ ಮೇಲೆ ಹೊಡಿಬೇಕಾಗಿತ್ತು. ಬೀಬಿ ಸಕೀನಾ ಚೀರಾಡಿ ಅಳಕ್ ಕುಂತಿದ್ರು, ಅಪ್ಪಾಜಿ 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 ಅಪ್ಪಾಜಿ. ಬೀಬಿ ಸಕೀನಾ ಆ ಒಂಬತ್ತು ವರ್ಷದ ಹುಡುಗಿ ಅಳಕ್ ಕುಂತಿದ್ಲು. ಮನೇಲಿರುವ ಎಲ್ಲರೂ ಹೆಂಡತಿಯರು ಅಳಕ್ ಕುಂತಿದ್ರು, ಅಯ್ಯೋ ನಮ್ಮ ಮನಿದು ಬೆಳಕು ಕಳ್ಕೊಂಡಿದ್ವಿ ನಾವು, ನಮ್ಮ ಮನಿದು ಬೆಳಕು ನಾವು ಕಳ್ಕೊಂಡಿವಿ, ನಮ್ಮ ಮನಿದು ನೆರಳು ಹೋತು, ನಮ್ಮ ಮನಿದು ನೆರಳು ಹೋತು. ಐವತ್ತು ಆರು ವರ್ಷ ಇಮಾಮಿ ಹುಸೇನ್ ತನ್ನ ದೀನಗಾಗಿ ತನ್ನ ಜೀವವನ್ನು ತ್ಯಾಗ ಕೊಟ್ರು ಇಮಾಮಿ ಹುಸೇನ್. ಅದಾರ ತಗೊಂಡ್ ಬಾರಿ, ಯಾರದಾರ ಇಂತಹರು, ಯಾರದಾರ, ಯಾರ ಕಡೆ ಶಕ್ತಿ ಇಲ್ಲ ಈ ರೀತಿ, ಯಾರ ಕಡೆ ಶಕ್ತಿ ಇಲ್ಲ ಈ ರೀತಿ ಇಮಾಮಿ ಹುಸೇನ್ ಅವರು ಇದ್ರು. ಇಷ್ಟೇ ಕರ್ಬಲಾ ಮೈದಾನದಲ್ಲಿ ನೋಡ್ರಿ, ಶುಕ್ರವಾರ ದಿನ ಮಧ್ಯಾಹ್ನ ಸಮಯದ ಇದೆ. ಮಧ್ಯಾಹ್ನ ಸಮಯದಲ್ಲಿ ಇಮಾಮಿ ಹುಸೇನ್ ಅವರು ಈ ರೀತಿ ಸಜ್ದಾನಲ್ಲಿ ಕೊಲೆ ಮಾಡಿದ್ರು. ಇದಾಗಿದ ನಂತರ ಅಲ್ಲಾಹ್ ಅಕ್ಬರ್, ಎಲ್ಲಾರು ಯಜೀದ್ಗಳು ಚೀರಾಡ ಕುಂತಿದ್ರು, ನಾವು ಯುದ್ಧ ಗೆದ್ದಿದ್ದೇವೆ, ನಾವು ಯುದ್ಧ ಗೆದ್ದಿದ್ದೇವೆ, ನಾವು ಯುದ್ಧ ಗೆದ್ದಿದ್ದೇವೆ. ಆ ಯಜೀದ್ಗಳು ಏನ್ ಮಾಡಿದ್ರು? ಹಜರತ್ ಇಮಾಮಿ ಹುಸೇನಿನ ಚಂಡ, ಇಮಾಮಿ ಹುಸೇನಿನ ಮುಖ ಏನಿದೆ ಕಟ್ ಮಾಡಿದ್ದು, ನೇಜ ಕಟ್ಕಿ ಮೇಲೆ ಚುಚ್ಚಿ ಎಲ್ಲಾರು ತಗೊಂಡು ಜಿಗಿಡಾಡ ಕುಂತಿದ್ರು, ಕುಣ್ಯಾ ಕುಂತಿದ್ರು. ನೋಡ್ರಿ, ನಾವು ಇಮಾಮಿ ಹುಸೇನ್ಗೆ ಕೊಲೆ ಮಾಡಿದೀವಿ, ಇಮಾಮಿ ಹುಸೇನ್ಗೆ ಕೊಲೆ ಮಾಡಿದ್ದೇವೆ ಅಂತ ಚಂಡ ಕಟ್ಗೆಯಲ್ಲಿ ಚುಚ್ಚಿ ಮೆರವಣಿಗೆ ಮಾಡಕ್ ಕುಂತಿದ್ರು, ಎಲ್ಲಾರು ಕುಣ್ಯಾಕ್ ಕುಂತಿದ್ರು. ಇವತ್ತು ನಮ್ಮ ದೃಶ್ಯ ನಾವು ನೋಡ್ತೀವಿ ಅಲ್ಲ, ಹಾ ಇಲ್ಲೇ ಕಡೆಗೆ ಚುಚ್ಚಿ ಇಡೀ ಊರ ಅಡ್ಡಾಡ್ತಾರ, ಬೆಂಕಿ ತುಳಿದು ತುಳಿದು ಅಡ್ಡಾಡ್ತಾರ. ಆ ಚಂಡ ಚುಚ್ಕೊಂಡು ಅಡ್ಡಾಡಿದವರು ಯಾರು? ಯಜೀದುಗಳು, ಇಮಾಮಿ ಹುಸೇನ್ ಅವರಲ್ಲ. ಇಮಾಮಿ ಹುಸೇನ್ ಅವರು ಯಾರು ಇದ್ರು? ತನ್ನ ದೀನಗಾಗಿ ಅಲ್ಲಾಹನ ಪ್ರೀತಿ ಒಳಗೆ ನಮಾಜ್ ಮಾಡಿ ಹೋಗಿದ್ರು ಅವರು. ಇವರು ನಮಾಜ್ ಬಿಟ್ಟು ಚಂಡ ತಗೊಂಡು ಅಡ್ಡಾಡಕ್ ಕುಂತಿದಾರ, ನಮಾಜ್ ಬಿಟ್ಟು ಈ ರೀತಿ ಕೊನೆ ಕುಂತಿದಾರ. ಇಮಾಮಿ ಹುಸೇನನ ಕೆಲಸ ಇದು. ನಾವೇ ತಿಳ್ಕೊಬೇಕ್ರಿ, ನಾವೇ ತಿಳ್ಕೊಬೇಕು ಇಮಾಮ್ ಹುಸೇನ್ ಕೆಲಸ ಇದು. ಅಲ್ಲಾಹ್ ಈ ರೀತಿ ಪರಿಸ್ಥಿತಿ.